ಏನ್ ಪ್ರೈಸ್ ಸ್ಟಾರ್ಟ್ ಆಕೈತ್ರಿ?
ಇದು ಪ್ರೈಸ್ ಸೆವೆಂಟಿ ಫೈವ್, ಎಪ್ಪತ್ತೈದು ರೂಪಾಯಿ.
ಬರೇ ಎಪ್ಪತ್ತೈದು?
ಇದು ನೂರ ಇಪ್ಪತ್ತು ರೂಪಾಯಿ ಸರ್.
ಬರೇ ನೂರ ಇಪ್ಪತ್ತು ಸ್ನೇಹಿತರ. ಏನ್ ಪ್ರೈಸ್ ಸರ್ ಇದು?
ಒಂದೂರ ನಲ್ವತ್ತೆಂಟು ರೂಪಾಯಿ.
ಬರೇ ಒಂದೂರ ನಲ್ವತ್ತೆಂಟು ರೂಪಾಯಿ ಸ್ನೇಹಿತರ. ಒಂದೂರ ನಲ್ವತ್ತೆಂಟು ರೂಪಾಯಿಗೆ ನಿಮಗೆ ಡಿಜಿಟಲ್ ಪ್ರಿಂಟೆಡ್ ಸೀರೆ ಎಲ್ಲೂ ಸಿಗುದಿಲ್ಲ.
ಒಂದೂರ ಅರವತ್ತೊಂಬತ್ತು.
ಬರೇ ಒಂದೂರ ಅರವತ್ತೊಂಬತ್ತು ಸ್ನೇಹಿತರ. ಮತ್ತೆ ನೀವು ಇದನ್ನ ನಾ ಏನ್ ವಿಡಿಯೋ ಒಳಗೆ ಹೇಳತ್ತೀನಿ, ಇದ ಪ್ರೈಸ್ ಕೊಡ್ತಾರ ಅವ್ರ. ಮತ್ತೆ ಒಂದೂರ ಎಪ್ಪತ್ತೊಂಬತ್ತು ಸ್ನೇಹಿತರ, ಓನ್ಲಿ ಒಂದೂರ ಎಪ್ಪತ್ತೊಂಬತ್ತು ನೋಡ್ರಿ ಸರ್.
ಒಂದೂರ ಎಪ್ಪತ್ತೊಂಬತ್ತು. ಕ್ವಾಲಿಟಿ ಒನ್ ಏಯ್ಟಿ ಫೈವ್, ನೂರ ಎಂಬತ್ತೈದು ರೂಪಾಯಿ.
ಇದು ಬರೇ ನೂರ ಎಂಬತ್ತೈದು ಅಂತ ನೋಡ್ರಿ.
ವರ್ಕ್ ಇನ್ ಸೀರೆ ಬರೀ ಎರಡ್ನೂರ ಐವತ್ತು ರೂಪಾಯಿಗೆ.
ಇದ್ ನೋಡ್ರಿ, ಬರೀ ಎರಡ್ನೂರ ಐವತ್ತು ರೂಪಾಯಿ ಅಂತ.
ಹ್ಮ್ ಬರೀ ನಾಲ್ಕುನೂರು ರೂಪಾಯಿ ಐತಿ ಸರ್.
ಬರೇ ನಾಲ್ಕುನೂರು ರೂಪಾಯಿ ಕರಿಮಣಿ ಸೀರೆ ಸ್ನೇಹಿತರ. ನೋಡ್ರಿ, ಏನ್ ಪ್ರೈಸ್ ಐತೆ ಸರ್ ಇದು?
ಬರೀ ಮುನ್ನೂರ ಮೂವತ್ತು ರೂಪಾಯಿ ಸರ್.
ಬರೇ ಮುನ್ನೂರ ಮೂವತ್ತು ರೂಪಾಯಿ ನೋಡ್ರಿ, ಜಬರ್ದಸ್ತ್.
ಎಂ ಇದು ಬರೀ ಐದ್ನೂರ ಹತ್ತು ರೂಪಾಯಿ ಸರ್.
ಏನ್ ಪ್ರೈಸ್ ಸರ್ ಇದು? ಬರೇ ಐದ್ನೂರ. ಏನ್ ಪ್ರೈಸ್ ಸರ್ ಇದು?
ಇದು ಬರೀ ಮುನ್ನೂರ ಅರವತ್ತು ರೂಪಾಯಿ ಸರ್.
ಬರೇ ಮುನ್ನೂರ ಅರವತ್ತು ರೂಪಾಯಿ ನೋಡ್ರಿ.
ತ್ರೀ ಪೀಸ್ ಸೆಟ್ ಇದು.
ಈ ಶಾಪಿಗೆ ಬರ್ರಿ ನೀವು, rangoli Sarees ನೋಡ್ರಿ, ಜಬರ್ದಸ್ತ್ ನೋಡ್ರಿ. ಶಂಕರ್ ಮಠದಿಂದ ಸ್ವಲ್ಪ ಮುಂದೆ ಬರ್ಬೇಕು ನೋಡ್ರಿ. ಬರ್ರಿ ಹೋಗ್ಬರ್ನ ಒಳಗ. ಇವೆಲ್ಲ ನೋಡ್ರಿ ಅವ್ರದ್ದು ಫ್ಯಾಕ್ಟ್ರಿಯಿಂದ ಬಂದಿದ್ದು, ಸೂರತ್ ಫ್ಯಾಕ್ಟ್ರಿಯಿಂದ ಒಬ್ಬ ಡೈರೆಕ್ಟ್ ಆಗಿ ಬಂದಿದ್ದು, ಅವ್ರದ್ದು ಮ್ಯಾನುಫ್ಯಾಕ್ಚರರ್ ಅದಾರ. ಓಕೆ,
ಅವ್ರ ಮನೆಯವ್ರು ಮಾರೋರು ಈಗ ಡ್ರೆಸ್ನು ಮಾರ್ತಾರೆ, ಸೀರೆನೂ ಮಾರ್ತಾರೆ.
ಹಾ ಎಸ್ ಸರ್.
ಅವ್ರ ಸಲ ನಾನು ಸ್ಪೆಷಲ್ ಡ್ರೆಸ್ನು ತರಿಸಿದ್ದೀನಿ.
ಓಕೆ ಓಕೆ, ತೋರಿಸ್ರಲ್ಲ, ತೋರಿಸ್ರಿ ಸರ್, ತೋರಿಸ್ರಿ.
ತೋರಿಸ್ತೀನಿ ಬನ್ನಿ.
ನೋಡ್ರಿ, ಇದು ಮನೆಯೊಳಗೆ ನೀವು ಏನಾರ ಚೂಡಿದಾರ್ ಸೇಲ್ ಮಾಡ್ತೇನೆ ಅಂತಂದ್ರೆ ಇಲ್ಲದ ನೋಡ್ರಿ.
ಈ type catalogue item, hundred percent cotton cotton item with lining attach.
okay ನೋಡ್ರಿ, hundred percent cotton item, okay, with lining attach ಅಂತ ನೋಡ್ರಿ ಸ್ನೇಹಿತರೆ. ನೋಡ್ರಿ ಇಲ್ಲಿ ಜಬರ್ದಸ್ತ್ ಐತಿ. ಏನ್ ಪ್ರೈಸ್ ಸರ್ ಇದು?
ಇದು ಬರೀ ಮುನ್ನೂರ ಅರವತ್ತು ರೂಪಾಯಿ ಸರ್.
ಬರೇ ಮುನ್ನೂರ ಅರವತ್ತು ರೂಪಾಯಿ ನೋಡ್ರಿ.
ತ್ರೀ ಪೀಸ್ ಸೆಟ್ ಇದು Patiala.
Three piece set, okay, Patiala. Okay, ಇದನ್ನ ಹೊರಗೆ ಆರಾಮ್ಸೆ ಐದ್ನೂರ ಆರ್ನೂರು ರೂಪಾಯಿ ಮಾರ್ಬೋದು.
ಹಾಂ, ಅವ್ರು ಮಾರ್ಬೋದು.
ಓಕೆ, ನೆಕ್ಸ್ಟ್ ರೀ.
ಈ ಟೈಪ್ ಚಾರ್ಟ್ ಬರುತ್ತೆ, ಡಿಸೈನ್ ಚಾರ್ಟ್.
ಓಕೆ ಓಕೆ, ಈ ತರ ಕ್ಯಾಟ್ಲಾಕ್ನಾಗ ಏನಿರ್ತಾವ ಅದ ಬಾಕ್ಸ್ ಒಳಗೆ ಇರ್ತೈತಿ.
ಹ್ಮ್ ಈ ಟೈಪ್
ಓಕೆ ನೋಡ್ರಿ ಇಲ್ಲಿ. ಓಕೆ ಓಕೆ,
ಎಂಡ್ ಎಂಡ್ ಕಲರ್ chart ಇದು. ಇದ್ರಾಗ ಈಗ ನೋಡಿ, ಇದು item stra side cut straight pant,
ಎಂಟು ಕಲರ್ ಎಂಟು piece. Okay okay, ಯಾವ್ದ್ರಿ ಇದು?
side cut straight pant.
ನೋಡ್ರಿ, ಜಬರ್ದಸ್ತ್. ಏನ್ ಪ್ರೈಸ್ ಸರ್ ಇದು?
ಇದು ಬರೀ ಐದ್ನೂರ ಹತ್ತು ರೂಪಾಯಿ ಸರ್.
ಬರೀ ಐದ್ನೂರ ಹತ್ತು ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಎಷ್ಟು ಪೀಸ್ ಇರ್ತಾವ್ರಿ ಪರ್ ಪೀಸಿಗೆ?
ಹ್ಮ್ ಪ್ಯೂರ್ ಕಾಟನ್ ಫ್ಯಾಬ್ರಿಕ್.
ಐದ್ನೂರ ಹತ್ತು.
ಹಾಂ
ಓಕೆ, ಮೂರು ಸೆಟ್ಟಿಂದ ಒಂದು ಪ್ಯಾಕೆಟ್ ಬರ್ತೈತಿ.
ಹಾಂ ಮೂರು top pant veil, three piece item.
Okay okay, three piece item. Okay, next ರೀ,
Item ಬಂದೈತೆ ನೋಡ್ರಿ ಈಗ.
ಹೊಸ ಐಟಮ್ ಏನ್ ಬಂದೈತ್ರಿ ಮತ್ತೆ?
ಈ ಟೈಪ್
ನೋಡ್ರಿ ನೋಡ್ರಿ, ಎಲ್ಲ ಕಾಲಾಗೈತೆ ಬಿಟ್ರಿ ಪಾರ್ಸಲ್. ನೋಡ್ರಿ ಇಲ್ಲಿ ಹೋಗಾಕ ದಾರಿ ಇಲ್ಲ ಸ್ನೇಹಿತರ ಅಷ್ಟು.
ಈ two piece item.
okay, Two piece item, ಹೊಸ ಐಟಮ್ ಏನ್ರಿ ಇದು?
ಹ್ಮ್ ಭಾಳ ಟ್ರೆಂಡಿಂಗ್ ಐತಿ, ಭಾಳ ಡಿಮಾಂಡ್ ಐತಿ ಮೆಟೀರಿಯಲ್.
ಓಕೆ, ಏನ್ ಪ್ರೈಸ್ ಐತೆ ಸರ್ ಇದು?
ಬರೀ ಮುನ್ನೂರ ಮೂವತ್ತು ರೂಪಾಯಿ ಸರ್.
ಬರೇ ಮುನ್ನೂರ ಮೂವತ್ತು ರೂಪಾಯಿ ನೋಡ್ರಿ ಸ್ನೇಹಿತರೆ.
M L X L double X L ನಾಲ್ಕು ಸೈಜ್ ಅವೈಲೇಬಲ್.
ಓಕೆ, ನಾಲ್ಕು ಸೈಜ್ ಅವೈಲೇಬಲ್ ಅಂತ ನೋಡ್ರಿ. ಓಕೆ, ನೆಕ್ಸ್ಟ್ ರೀ,
ಇವಾಗ ಕರ್ಮಾಣಿ ಸೀರೆ ನೋಡಿ ಸರ್. ಇದು
ಕರಿಮನಿ ಸೀರೆ ಭಾಳ ಡಿಮ್ಯಾಂಡ್ ಐತೆ, ತೋರಿಸ್ರಿಪ್ಪ, ಭಾಳ ಮಂದಿ ಕೇಳತ್ತಾರ.
ಒಬ್ರೊಬ್ರು ಇದು ಸ್ಕ್ಯಾಮ್ ಭಾಳ ಆಗ್ತದೆ ಸರ್. ಇದು
ಹೌದೌದು, ಭಾಳ ಒಂದ್ ಸ್ಕ್ಯಾಮ್ ಆಕೈತಂತ ನೋಡ್ರಿ ಸ್ನೇಹಿತರೆ. ಕರಿ
ಕರೆಕ್ಟ್ ಆರೂವರೆ ಕಟ್ ಬರಲ್ಲ.
ಹಾ ರೀ
ಆ ಟೈಪ್ ಭಾಳ ಸ್ಕ್ಯಾಮ್ ಮಾಡಿ ರೇಟ್ ಕಡಿಮೆ ಮಾಡ್ಬಿಡ್ತಾರ ಮುನ್ನೂರ ಎಂಬತ್ತು ಮುನ್ನೂರ ಐವತ್ತಿಗೆ.
ಹಾ ರೀ, ಇದು ಇರುದು ಏನ್ ಏನ್ ಪ್ರೈಸ್ ರೀ ಇದು ಕರಿಮನಿ ಸೀರೆ?
ಮೆಟೀರಿಯಲ್ ಚಲೋ ಕೊಡಲ್ಲ. ಈಗ ನಮ್ಮ ಕಡೆ ಒರಿಜಿನಲ್ ಮಾಲ್ ಬರುತ್ತೆ. ಗ್ರ್ಯಾಂಡ್ ಸರ್ಗ್, ಗ್ರ್ಯಾಂಡ್ ಸರ್ಗ್ನಲ್ಲಿ ಮೂ ಆರು ಅರವತ್ತಿನ ಕಟ್ ಬರುತ್ತೆ.
ಹಾ ರೀ ಹಾ ರೀ ಹಾ ರೀ,
ಹ್ಮ್ ಬರೇ ನಾಲ್ಕುನೂರು ರೂಪಾಯಿ ಐತಿ ಸರ್.
ಬರೇ ನಾಲ್ಕುನೂರು ರೂಪಾಯಿ ಕರಿಮನಿ ಸೀರೆ ಸ್ನೇಹಿತರ. ನೋಡ್ರಿ ಇಲ್ಲಿ.
ಓಕೆ, ಅದೇ ಕ್ವಾಲಿಟಿ ಕ್ವಾಂಟಿಟಿ, ಕ್ವಾಲಿಟಿ quantity ಎರಡೂ ಓಕೆ.
ಚಲೋ ಮೆಟೀರಿಯಲ್ ಕೊಡ್ತಾ ಇದ್ದೇನೆ ನಾನು. ಮೇನ್ ಕ್ವಾಲಿಟಿ ಆ ಟೈಪ್ ಐತಿ.
ಓಕೆ,
ಬರಕ್ಕೆ ಇದು ಮುನ್ನೂರ ಎಪ್ಪತ್ತು ರೂಪಾಯಿಂದ ಐತಿ ನಮ್ಮ ಅಂಗಡಿ.
ಎಸ್, ಆದ್ರೆ ನಮಗೆ ಚಲೋದ್ ಬೇಕೀಗ. ಓಕೆ ನೋಡಿ ಸ್ನೇಹಿತರೆ, ಕರಿಮನಿ ಸೀರೆ.
ಚಲೋ ಕೇಳ್ತಾರೆ, ಚಲೋ ಐಟಮ್ ಕೊಡ್ತೀವಿ.
ಓಕೆ, ನೆಕ್ಸ್ಟ್ ರೀ.
ಈ ಐಟಮ್ ನೋಡಿ ಸರ್, ಆರ್ಗೆನ್ಜಾ ಬಟ್ಟಿನಲ್ಲಿ.
ಓಕೆ ಓಕೆ, ಏನ್ ಸ್ಮೂತ್ ಐತ್ರಿಪ್ಪ ಇದು.
ಹ್ಮ್
ಬಟ್ಟೆಗಳು ನಿಮ್ಮ ಅಂಗಡಿ ಒಳಗೆ ಮುಟ್ಟಿದ್ರೆ ಹೂ ಮುಟ್ಟಿದಂಗ ಆಗತೈತಿ. ಏನ್ ಪ್ರೈಸ್ ರೀ ಇದು?
ಇದು ಬರೋ ನಾಲ್ಕುನೂರ ಐವತ್ತೈದು ರೂಪಾಯಿ ಐತಿ ಸರ್.
ನೋಡ್ರಿ ಇಲ್ಲಿ, ಇದು ಸ್ಟೀಲ್ ಸ್ಟೀಲ್ ಇದ್ದಂಗ ಐತಿ ಇಲ್ಲಿ ನೋಡ್ರಿ ಇಲ್ಲಿ.
ಈ ಲೇಸಿಂದ ನಾಲ್ಕುನೂರ ಐವತ್ತೈದು.
ಓಕೆ, ನಾಲ್ಕುನೂರ ಐವತ್ತು.
ಇಲ್ಲ ಸ್ವಲ್ಪ ಚಲೋ ಫ್ಯಾಬ್ರಿಕ್ ಬೇಕಂದ್ರೆ ಇಲ್ಲ ಐತಿ ಈ ಲೇಸ್ನಲ್ಲಿ, ಈ ಈ ಲೇಸ್ನಲ್ಲಿ ನೋಡಿ.
ಓಕೆ ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲಿ ಅವ್ರದೇ ಇದೈತಿ ಇದು. ಓಕೆ, ಏನ್ ಪ್ರೈಸ್ ರೀ ಅದು? ಓಕೆ, ಏನ್ ಪ್ರೈಸ್ ಐತಿ ಸರ್ ಅದು?
ಇದು four seventy.
ಹಾ, Four seventy. Okay, ಬರೀ ಫೋರ್ ಸೆವೆಂಟಿ. ಇದನ್ನ ಹೊರಗಡೆ ಎಷ್ಟಕ್ಕೆ ಮಾರ್ಬೋದ್ರಿ?
ಇದು ಆರಾಮ್ ಮಾರ್ತಾರ ಸರ್. ಈಗ ರಿಟೇಲ್ ಅಂಗಡಿ ಅವ್ರನ್ನ ಏಳ್ನೂರು ಮಾರಾಕತ್ತಾರ.
ಏನ್ ಹೂವು ನೋಡ್ದಂಗ ಆಕೈತಿ ಹೂವ. ನೆಕ್ಸ್ಟ್ ರೀ.
ನೆಕ್ಸ್ಟ್ ಎಲ್ಲ ಟೈಪ್ ಫ್ಯಾನ್ಸಿ ಸೀರೆ ಸಿಗುತ್ತೆ, ಪಾರ್ಟಿ ವೇರ್ ಸೀರೆ ಸಿಗುತ್ತೆ.
ಓಕೆ
ಈ ಟೈಪ್ ಪಾರ್ಟಿ ವೇರ್ ನಲ್ಲಿ
ಓಕೆ, ಪ್ರತಿದಿನ ಮಾಲ್ ಬರ್ತಾ ಇರ್ತೈತಿ, ಪ್ರತಿದಿನ ಮಾಲ್ ಹೋಗ್ತಾ ಇರ್ತೈತಿ, ಹೊಸ ಹೊಸ ಐಟಮ್ ಬರ್ತೈತಿ, ಆಗ್ತಾ ಇರ್ತೈತಿ.
ಇನ್ನ ಹದಿನೈದು ಹದಿನೈದು ಇಪ್ಪತ್ತು ಗಂಟೆ ರೊಟೇಷನ್ ಆಗ್ತಾ ಇರುತ್ತೆ.
ಓಕೆ,
ಇದು ಬರೀ ಇಂಥ ವರ್ಕಿನ ಸೀರೆ ಬರೀ ಎರಡ್ನೂರ ಐವತ್ತು ರೂಪಾಯಿಗೆ.
ಇದ್ ನೋಡ್ರಿ, ಬರೀ ಎರಡ್ನೂರ ಐವತ್ತು ರೂಪಾಯಿ ಅಂತ ವರ್ಕ್ ಸೀರೀಸ್ ಸ್ನೇಹಿತರೆ, ಬರೀ ಎರಡ್ನೂರ ಐವತ್ತು ನೋಡ್ರಿ ಸ್ನೇಹಿತರೆ. ಬಾರ್ಡರ್ ಫ್ಯಾನ್ಸಿ ಸಾರೀಸ್ ನೋಡ್ರಿ, ನೋಡ್ರಿ ಎರಡ್ನೂರ ಐವತ್ತು.
ಎಲ್ಲ ಟೈಪ್ ಪಾರ್ಟಿ ವೇರ್ ಸೀರೆ ಕೊಡ್ತೀವಿ ನಾವು.
ಇದನ್ನ ಆರಾಮ್ ಐದ್ನೂರು ರೂಪಾಯಿ ಮಾರ್ತಾರ. ಕ್ಯಾ ಬಾತ್ ಹೈ. ನೆಕ್ಸ್ಟ್
ನೆಕ್ಸ್ಟ್ ನೀವು ಭಾಳ ವೆರೈಟಿ ಅದಾವ. ಡ್ರೆಸ್ ಮೆಟೀರಿಯಲ್ ಡ್ರೆಸ್ ಮೆಟೀರಿಯಲ್ ಇಡ್ತೀವಿ ನಾವು.
ನೋಡಿ ಸ್ನೇಹಿತರೆ, ನೀವು ಇಲ್ಲಿ ಇವ್ರದ rangoli ಸಾರೀಸಿಗೆ ವಿಸಿಟ್ ಮಾಡ್ರಿ. ಬಂದು ನಿಮ್ಗೆ ಯಾವ ತರ ಬೇಕು ಎಲ್ಲಾ ತರ ನಿಮ್ಗೆ ಅನುಕೂಲ ಮಾಡ್ಕೊಡ್ತಾರ. ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ ಅನುಕೂಲ ಮಾಡ್ಕೊಡ್ತಾರ, ಐಡಿಯಾಸು ಕೊಡ್ತಾರ.
ಐಡಿಯಾಸ್ನು ಕೊಡ್ತೀವಿ ಬಿಸ್ನೆಸ್
ನೀವು ಹೆದ್ರಾಕ್ ಹೋಗ್ಬೇಡ್ರಿ. ನೀವು ಹತ್ತು ಸಾವಿರ ರೂಪಾಯಿ ತೊಂಬರ್ರಿ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ರಿ. ಹತ್ತು ಸಾವಿರ ರೂಪಾಯಿ ತರ್ತಾರ ನೋಡ್ರಿ ನಮ್ ಕಡೆಯಿಂದ.
ಆರಾಮ್ ಸರ್.
ನಮ್ ಕಡೆಯಿಂದ ಸಬ್ಸ್ಕ್ರೈಬರ್ ಯಾರದಾರಲ್ಲ ಮತ್ತೆ ಯಾರು ವಿಡಿಯೋ ನೋಡತ್ತಾರಲ್ಲ, ಅವರು ಹೊಸದಾಗಿ ಬಿಸ್ನೆಸ್ ಚಾಲು ಚಾಲು ಮಾಡುವಂತವ್ರು ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ,
ಇವತ್ತು ಹತ್ತು ಸಾವಿರ ತರ್ತಾರೆ, ನಾಳೆ ಅವರು ಒಂದ್ ಲಕ್ಷ ರೂಪಾಯಿ ತೊಗೊಂಬರ್ತಾರ.
ಓಕೆ, ಹಂಗ್ ಮಾಡ್ಕೊಡ್ಬೇಕು ನೀವು.
ಮಾಡಿ ಕೊಡ್ತೀವಿ. ಆ ಟೈಪ್ ವೆರೈಟಿ ಕೊಡ್ತೀವಿ, ಆ ಟೈಪ್ ಕ್ವಾಲಿಟಿ ಕೊಡ್ತೀವಿ, ಆ ಟೈಪ್ ಐಡಿಯಾಸು ಕೊಡ್ತೀವಿ.
ಓಕೆ ನೋಡ್ ಸ್ನೇಹಿತರೆ, ಬರೀ ಹತ್ತು ಸಾವಿರ ರೂಪಾಯಿ ತೊಂಬರ್ರಿ, ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ರಿ. ಅದಕ್ಕೆ ಮುಂದೆ ಏನ್ ಬೇಕಲ್ಲ ಎಲ್ಲಾ ಸೆಟಪ್ ಇವ್ರು ಮಾಡ್ಕೊಡ್ತಾರ.
ಪ್ರತಿ ತಿಂಗಳ ಸಾವಿರ ಹೊಸ ವೆರೈಟಿ ಬರ್ತಾವ, ಸಾವಿರ ಹೊಸ ವೆರೈಟಿ, ಎಲ್ಲ ಹಳೆ ವೆರೈಟಿ ನಾವು ಒಂದ್ ಜೊತೆ ಬಿಡಲ್ಲ ಸ್ಟಾಕ್. ದಿನ ಹೊಸ ವೆರೈಟಿ.
ಎಲ್ಲಾ ಕ್ಲಿಯರ್ ಎಲ್ಲಾ ಕ್ಲಿಯರ್ ಆಗ್ತಾ ಇರ್ತಾವ ಸ್ನೇಹಿತರ. ನೋಡ್ರಿ, ಫ್ಯಾಕ್ಟ್ರಿಯಿಂದ ಬಂದೈತ್ ನೋಡ್ರಿ. ಅವ್ರ ಫ್ಯಾಕ್ಟ್ರಿ ಐತಿ ಸೂರತ್ ಒಳಗ, ಅಲ್ಲಿಂದ ಬಂದೈತ್ ನೋಡ್ರಿ. ಮಾಲಿಗೆ ಇಳ್ತಾರ ನೋಡ್ರಿ ಜಸ್ಟ್. ಇದ್ ನೋಡ್ರಿ, ಇದೆಲ್ಲ ಹೊಂಟೈತ್ರಿ ಪಾರ್ಸಲ್?
ದೇವದುರ್ಗ ಹೊಂಟೈತಿ ಸರ್.
ದೇವದುರ್ಗ. ನೋಡ್ ಸ್ನೇಹಿತರ, ದೇವದುರ್ಗ ಹೊಂಟೈತ್ ನೋಡ್ರಿ ಪಾರ್ಸಲ್. ಎಷ್ಟ್ ರೂಪಾಯಿ ಐತ್ರಿ ಇದು?
ಇದು ಸಮಥಿಂಗ್ ಒಂದ್ ಲಕ್ಷ ಇಪ್ಪತ್ತು ಸಾವಿರದ ಐತಿ ಅರೌಂಡ್.
ಒಂದ್ ಲಕ್ಷ ಇಪ್ಪತ್ ಸಾವಿರದ ಐತಂದ್ ನೋಡ್ರಿ. ಓಕೆ ಓಕೆ, ಇದೆಲ್ಲ ಹೊಂಟೈತ್ರಿ?
ಪಾರ್ಸಲ್ ಐತಿ. ಇದು ಗದಗಿಗೆ ಹೊಂಟೈತಿ.
ಗದಗ ಹೊಂಟೈತಿ. ಅವ್ರ ಶಿವಮೊಗ್ಗದಿಂದ ಬಂದಾರ. ಓಕೆ
ಅವ್ರು ಶಿವಮೊಗ್ಗ ಹೊಂಟೈತಿ. ಇವು ಕೊಪ್ಪಳ ಪ್ಯಾಕ್ ಆಗ್ಯಾವ ಈಗ.
ಓಕೆ,
ಈಗ ಸಾಯಂಕಾಲ ಟ್ರಾನ್ಸ್ಪೋರ್ಟ್ಗೆ ಹಾಕ್ಬೇಕ್ರಿ.
ಕೊಪ್ಪಳಕ್ಕ ಪ್ಯಾಕ್ ಆಗ್ಯಾವ.
ಪ್ಯಾಕ್ ಆಗ್ಯಾವ ಆಗ್ಲೇ.
ಓಕೆ ಓಕೆ,
ಇದು ಸಾಯಂಕಾಲ ಹಾಕ್ಬೇಕು ಟ್ರಾನ್ಸ್ಪೋರ್ಟ್ನಲ್ಲಿ.
ನೀವು ಎಲ್ಲ ಶಿವಮೊಗ್ಗದಿಂದ ಬಂದ್ರಿ? ಭಾಳ ದೂರಿಂದ ಬಂದಿರಿ.
ಹೆಂಗ್ ಇವ್ರ ಶಾಪ್ ಒಳಗ್ ಒಯ್ದು ಹೆಂಗ್ ಅನ್ಸೈತ್ರಿ ನಿಮಗ? ವಾಟ್ ಈಗ ಸ್ಟಾರ್ಟ್ ಮಾಡವ್ರ. ಓಕೆ, ಚಲೋ ಆಗ್ಲ್ರಿಪ್ಪ, ಸ್ಟಾರ್ಟ್ ಮಾಡ್ರಿ, ಹೆದ್ರಾಕ್ ಹೋಗ್ಬೇಡ್ರಿ, ಧೈರ್ಯಲ್ಲೇ ಸ್ಟಾರ್ಟ್ ಮಾಡ್ರಿ, ಎಲ್ಲ ಚಲೋ ಆಗ್ತೈತಿ.
ಈ ತರ ನೋಡ್ರಿ, ಎಲ್ಲ ಬಂಡಲ್ ಟು ಬಂಡಲ್.
ಇವೆಲ್ಲ ಹೋಗೋರಿ ಇವ?
ಇದು ಬಂಡಲ್ ಟು ಬಂಡಲ್ ಪ್ಯಾಕ್ ಆಗೈತಿ.
ಹಾ ನೋಡ್ ಸ್ನೇಹಿತರೆ, ಇಲ್ದ
ಇದು ಡ್ರೆಸ್ ಮಾಡ್ತೀವಿ ನಾವು.
ನೀವು ಡ್ರೆಸ್ ಮಾರ್ತೀರಿ ನೋಡ್ರಿ. ಏನ್ ಪ್ರೈಸ್ ಐತ್ರಿ ಇವು ಡ್ರೆಸ್ಗಳು?
ಇದು ಮುನ್ನೂರ ಮೂವತ್ತೈದು ರೂಪಾಯಿ ಐತೆ.
ಮುನ್ನೂರ ಮೂವತ್ತೈದು. ಎಷ್ಟು ವರ್ಷ ಇದ್ರಿ ಇದು?
ಇದು M L X L double X.
ಎಲ್ಲ ಸಿಗ್ತಾವ, ಎಲ್ಲ ಸಿಗ್ತಾವ ನೋಡ್ ಸ್ನೇಹಿತರೆ. ಇವೆಲ್ಲ ಪಾರ್ಸಲ್ ಹೊಂಟಾವ ಅಂತ ನೋಡ್ರಿ, ಇಲ್ದ ಪ್ಯಾಕ್ ಮಾಡ್ಯಾರ ನೋಡ್ರಿ ಇಲ್ಲಿ. ಓಕೆ, ಈಗ ಡಿಟೇಲ್ ವಿಡಿಯೋ ಚಾಲೂ ಮಾಡ್ತೇವೆ ಈಗ ನಾವು. ಸ್ವಲ್ಪ ಅಲ್ಲಿ ಕಸ್ಟಮರ್ ಅದಾರ, ಎಲ್ಲ ಮುಗಿಲಿ ಅವ್ರದ್ದು, ಡಿಟೇಲ್ ವಿಡಿಯೋ ಸ್ಟಾರ್ಟ್ ಮಾಡ್ತೇವೆ ನೋಡ್ರಿ. ಇಲ್ಲಿ ಇದೆಲ್ಲ ಹೊಂಟೈತ್ರಿ, ರಾಮದುರ್ಗ ಹೊಂಟೈತೆ ಅಂತ ನೋಡ್ರಿ ಸ್ನೇಹಿತರೆ.
ಇದು ರಾಮದುರ್ಗ
ಇದು wholesale ನೋಡ್ರಿ, ಒಟ್ ಎಲ್ಲಾ ಕಡೆ ಡಿಸ್ಪ್ಯಾಚ್ ಆಕೈತಿ ನಿಮ್ದು ಇದು ಪೂರ್ತಿ.
wholesale ರೀ, ಎಲ್ಲ wholesale ಇದೆ. ಅವೆಲ್ಲ ಬಾ ಹೊರಗಡೆ ಭಾಳ ಡಿಸ್ಪ್ಯಾಚ್ ಆಗುತ್ತೆ.
ಓಕೆ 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 ನೀವ್ ಎಲ್ಲಿಂದ ಬಂದ್ರಿ ಸರ?
ಇವು ಬಂಡಾರ ನೋಡ್ರಿ ಇದು. ಸರ್, ದೇವದುರ್ಗ ಅಂತ ಹೇಳಿದ್ವಿ.
ದೇವದುರ್ಗದಿಂದ ಬಂದಾರ ಅಂತ ನೋಡ್ರಿ. ಇವ್ರು ಹೊಸ್ದಾಗಿ ಸ್ಟಾರ್ಟ್ ಮಾಡತ್ತಾರ, ಇವ್ರಿಗೆ ಸಪೋರ್ಟ್ ಮಾಡ್ರಿ. ಮತ್ತ ಏನೈತಲ್ಲ, ನೀವು ಹೊಸ್ದಾಗಿ ಸ್ಟಾರ್ಟ್ ಮಾಡೋದಿತ್ತಂದ್ರೆ ನಮ್ಮ rangoli ಸಾರಿ ಶಾಪಿಗೆ ಬಂದು ಭೇಟಾಗ್ರಿ. ಇವರೆಲ್ಲ ನಿಮಗೆ ಬಿಸ್ನೆಸ್ ಎಲ್ಲ ಥಿಯರಿ ಹೇಳ್ಕೊಡ್ತಾರೆ. ಇವ್ರು ಇರ್ತಾರ, ಅವ್ರು ಇರ್ತಾರ, ಅವರೆಲ್ಲ ನಿಮಗೆ ಏನೇ ಹೆದರಾಕ್ ಹೋಗ್ಬೇಡ್ರಿ. ಫಸ್ಟ್ ಕಡಿಮೆ ಸರ್, ಒಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಕಡಿಮೆ ಎಷ್ಟು ಇನ್ವೆಸ್ಟ್ ಮಾಡಿದಿಂದ ಚಾಲೂ ಆಗ್ತೈತಿ?
ಸಮಥಿಂಗ್ ಅವ್ರ ಮನೆಯಲ್ಲಿ ಸ್ಟಾರ್ಟ್ ಮಾಡ್ತಾರೆ ಸಿಕ್ಸ್ ಸೆವೆನ್ ತೌಸಂಡ್, ಹತ್ತು ಸಾವಿರ ಮಿನಿಮಮ್ ತೊಗೊಂಬಂದ್ಬಿಡ್ರಿ.
ಬರೇ ಹತ್ ಸಾವಿರ ತೊಗೊಂಬಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಟ್ರಿ ಸ್ನೇಹಿತರೆ. ನೀವು ಹತ್ ಸಾವಿರ ಸೆಟ್ ಮಾಡಕ್ ಚಾಲೂ ಮಾಡ್ತೀರಿ ಮನೆಯೊಳಗೆ.
ಅವ್ರು ಬೆಳಗ್ಗೆಂತ ಬೆಳಗ್ಗೆ ನೀವೇ ಮುಂದೆ ಲಕ್ಷ ಲಕ್ಷ ರೂಪಾಯಿ ಬಟ್ಟಿ ನೀವೇ ತಂದು ಹೋಗ್ತೀರಿ.
ನೋಡ್ ಸ್ನೇಹಿತರೆ, ಹತ್ತರಿಂದ ಸ್ಟಾರ್ಟ್ ಮಾಡ್ರಿ, ಮುಂದೆ ನೀವ ಹೆಚ್ಚಿಗೆ ರೊಟ್ಟಿ ಅಮೌಂಟ್ ಹಾಕಿ ಹೆಚ್ಚಿಗೆ ಹೆಚ್ಚಿಗೆ ಮಾಲ್ ತಗೊಂಡ್ ಹೋಗ್ತೀರಿ. ಹಿಂಗಾಗಿ ಸ್ನೇಹಿತರೆ, ಹತ್ತು ಸಾವಿರದಿಂದ ನೀವು ಸ್ಟಾರ್ಟ್ ಮಾಡ್ಬೋದು, ಬಿಸ್ನೆಸ್ ಸೆಟ್ ಮಾಡ್ಕೊಡ್ತಾರೆ ನಿಮ್ಗೆ. ಏನು ಡೌಟ್ ಇದ್ರು ನೀವು ಕೇಳ್ಬೋದು ಇವರಿಗೆ, ಫೋನ್ ಮಾಡಿ, ನಂಬರ್ ಗಿಂಬರ್ ಹಾಕಿರ್ತೇನೆ ಇವರಿಗೆ. ಓಕೆ ಸ್ನೇಹಿತರೆ, ಈಗ ಲಿಫ್ಟ್ ಒಳಗೆ ಹೊಂಟೇವ್ ನಾವು ಎರಡನೇ ಫ್ಲೋರಿಗೆ. ನಿಮ್ದು ಶಾಪ್ ಹೆಸರು?
ಶಾಪ್ ಹೆಸರು rangoli Sarees.
Rangoli Sarees. ಓಕೆ, ಇದು ಎಲ್ಲಿ ಬರ್ತೈತ್ರಿ?
ಇದು ಶಂಕರ್ ಮಠದಿಂದ ಸ್ವಲ್ಪ ಮುಂದೆ ಬರ್ಬೇಕು.
ಹಾ ರೀ,
ಅಲ್ಲಿಂದ ಕಲಮ ನಗಸಿ ಐತಿ, ಆ ಗುಡಿಯಿಂದ ಸುಕೋ ಬ್ಯಾಂಕ್ ಇಂದ ಎರಡ್ ಮೂರ್ ಹೆಜ್ಜೆ ಮುಂದೆ ಬಂದ್ರೆ ಗೊತ್ತಾಗ್ಬಿಡುತ್ತೆ.
ಹಾ ರೀ, ಹಾ ರೀ. ಓಕೆ ನೋಡಿ ಸ್ನೇಹಿತರೆ, ನೋಡ್ರಿ ಈಗ ಹೊಂಟೇವಿ, ಲಿಫ್ಟ್ ಒಳಗಿಂದ ಹೊರಗೆ ಬರಾಕತ್ತೀವಿ. ಎರಡನೇ ಫ್ಲೋರ್ ಬಂದು ಈಗ. ಓಕೆ ನೋಡ್ರಿ, ಹಿಂಗೈತಿ ಶಾಪ್, ಎಕ್ದಮ್ ಜಬರ್ದಸ್ತ್ ಶಾಪ್.
ಈ ಫ್ಯಾಬ್ರಿಕ್
ಓಕೆ ಸರ್, ಫಸ್ಟ್ ಯಾವ ತೋರ್ಸತ್ತೀರಿ ನೀವೀಗ?
ಈಗ ಸ್ಟಾರ್ಟಿಂಗ್ ಲೋಯೆಸ್ಟ್ ಪ್ರೈಸ್ ತೋರಿಸ್ತೀನಿ ನಾನು.
ಹಾ ತೋರಿಸ್ರಿ, ಲೋಯೆಸ್ಟ್ ಪ್ರೈಸ್ ತೋರಿಸ್ರಿ.
ಲೋಯೆಸ್ಟ್ ಪ್ರೈಸ್ ಇದು. ಫಸ್ಟ್ ಫ್ಯಾಬ್ರಿಕ್ ಚೆಕ್ ಮಾಡ್ರಿ.
ಓಕೆ
ಫ್ಯಾಬ್ರಿಕ್ ಪ್ರಕಾರ ರೇಟ್ ಇರುತ್ತೆ.
ನೋಡ್ರಿ.
ಫ್ಯಾಬ್ರಿಕ್ ಹೇಗೈತಿ
ಓಕೆ ನೋಡಿ ಸ್ನೇಹಿತರೆ, ಎಕ್ದಮ್ ಸ್ಮೂತ್, ಎಕ್ದಮ್ ಮಸ್ತ್. ಓಕೆ
ಇವಾಗ ಬಂಡಲ್ ಟು ಬಂಡಲ್ ಬರ್ತೈತಿ. ಇದು ಒಂದು ಸಿಂಗಲ್ ಸ್ಯಾಂಪಲ್ ಪೀಸ್ ತೋರಿಸ್.
ಓಕೆ ಇದ ಇದು ಇದಕ್ಕೆ ಏನ್ ಪ್ರೈಸ್ ಸ್ಟಾರ್ಟ್ ಆಕೈತ್ರಿ?
ಇದು ಪ್ರೈಸ್ ಸೆವೆಂಟಿ ಫೈವ್, ಎಪ್ಪತ್ತೈದು ರೂಪಾಯಿ.
ಬರೇ ಎಪ್ಪತ್ತೈದು ರೂಪಾಯಿ ಸ್ನೇಹಿತರೆ. ನೋಡ್ರಿ ಫ್ಯಾಬ್ರಿಕ್ ನೋಡ್ರಿ, ಬರೀ ಎಪ್ಪತ್ತೈದು ರೂಪಾಯಿ.
ಕ್ವಾಲಿಟಿ ಫಸ್ಟ್ ಫ್ಯಾಬ್ರಿಕ್, ಈ ಫ್ಯಾಬ್ರಿಕ್ ಕೊಡ್ತಾ ಇದ್ದೀನಿ, ಚೆಕ್ ಮಾಡಿ.
ಈ ಕ್ವಾಲಿಟಿ ಎಕ್ದಮ್ ಸ್ಮೂತ್ ಐತ್. ಮತ್ ನಾನೇ ಹಿಡಿದ್ ಫೀಲಿಂಗ್ ಮಾಡಾಕತ್ತೀನಿ ಇದ್ರಾಗ. ಬರೇ ಎಪ್ಪತ್ತ ಎಪ್ಪತ್ತು ರೂಪಾಯಿ, ಎಕ್ದಮ್ ಸ್ಮೂತ್ ಸೀರೆ ನೋಡ್ರಿ.
ಈ ಟೈಪ್ ಶೈನಿಂಗ್.
ಓಕೆ ಓಕೆ ಇದ್ ನೋಡ್ರಿ.
ಇದು ಒಂದು ಸೀರೆ ನೋಡಿ.
ಓಕೆ, ಇದೇನ್ ಪ್ರೈಸ್ ಸರ್?
ಈ ಫ್ಯಾಬ್ರಿಕ್ ನೋಡಿ, ಶೈನಿಂಗ್ ಶೈನಿಂಗ್ ನಲ್ಲಿ.
ಶೈನಿಂಗ್ನು ಐತಿ, ಎಕ್ದಮ್ ಮಸ್ತ್ನು ಐತಿ,
ಸ್ಮೂತ್, ಎಷ್ಟು ಸ್ಮೂತ್ ಐತಿ ಸರ್ ಫ್ಯಾಬ್ರಿಕ್ ಸರ್.
ಎಕ್ದಮ್ ತಂಪುನು ಐತಿ, ಸ್ಮೂತ್ನು ಐತಿ. ಏನ್ ಏನ್ ಪ್ರೈಸ್ ಸರ್ ಇದು?
ಇದು ನೂರ ಇಪ್ಪತ್ತು ರೂಪಾಯಿ ಸರ್.
ಬರೇ ನೂರ ಇಪ್ಪತ್ತು ಸ್ನೇಹಿತರ.
ಬರೇ ನೂರ ಇಪ್ಪತ್ತ. ಇದೇನ್ ವಿಡಿಯೋ ಒಳಗೆ ಹೇಳತ್ತಾರಲ್ಲ, ಇದ ಇದನ್ನ ಕೊಡ್ತಾರ ನಿಮಗ.
ಇದೇ ರೇಟ್ ಕೊಡ್ತೀನಿ.
ಆದ್ರ wholesale ಪ್ರೈಸ್ ಒಳಗ್ ನೀವು ಎಷ್ಟ್ ಪೀಸ್ ತಗೋಬೇಕು ಸರ್?
ಅದು ಒಂದು ಬಂಡಲ್ ಬರುತ್ತೆ, ಬಂಡಲ್ ಟು ಬಂಡಲ್ ತಗೋಬೇಕು.
ಎಷ್ಟ್ ಇರ್ತೈತ್ರಿ ಅದ್ರಾಗ?
ಇದು ಒಂದು ಹತ್ತು ಪೀಸ್ ಇಂದ ಬರ್ತೈತೆ, ಇಪ್ಪತ್ತೈದು.
ಆರ್ ಪೀಸ್ ಬರ್ತೈತಿ, ಹತ್ತು ಬರ್ತೈತಿ, ಹದಿನೈದು ಬರ್ತೈತಿ, ಇಪ್ಪತ್ತು ಬರ್ತೈತಿ. ಸ್ನೇಹಿತರೆ, ಇದು ತಗೋರಿ, ನಿಮ್ಗೆ ಇದ್ರಾಗ ಲಾಭ ಆಗೇ ಆಕೈತಿ, ಹಂಡ್ರೆಡ್ ಪರ್ಸೆಂಟ್ ಲಾಭ ಆಕೈತಿ. ಓಕೆ, ಬರೀ ಒನ್ ಟ್ವೆಂಟಿ, ಕ್ಯಾ ಬಾತ್ ಹೈ, ಒನ್ ಟ್ವೆಂಟಿ, ಕ್ಯಾ ಬಾತ್ high. Okay, next next ನೋಡ್ ಸ್ನೇಹಿತರೆ, ಗುಡೌನ್ ಐತಿ ಇಲ್ಲಿ ದೊಡ್ಡದ, ಬರೀ ಖಜಾನ ಇದೆ.
ಇದು ನೋಡಿ, ಆರೂವರೆ ಮೀಟರ್ ಸೀರೆ.
ಓಕೆ, ಆರೂವರೆ ಮೀಟರ್ ಸೀರೆ ಅಂತ ನೋಡಿ ಸ್ನೇಹಿತರ.
ಇದು ಪೂರ್ತಿ ಆರೂವರೆ ಮೀಟರ್ ಸೀರೆ ಪ್ರೊವೈಡ್ ಮಾಡ್ತೀನಿ ನಾನು.
ಓಕೆ, ಆರೂವರೆ ಮೀಟರ್ ಸೀರೆ ಅಂತ ನೋಡ್ರಿ ಸ್ನೇಹಿತರ.
ಡಿಜಿಟಲ್ ಪ್ರಿಂಟ್ ನಲ್ಲಿ.
ಡಿಜಿಟಲ್ ಪ್ರಿಂಟ್ ಒಳಗ ಇವೆಲ್ಲ ನೋಡ್ರಿ, ಡಿಜಿಟಲ್ ಪ್ರಿಂಟ್ ಸ್ನೇಹಿತರ.
ಹ್ಮ್ ಒಂದೂರ ನಲ್ವತ್ತೆಂಟು ರೂಪಾಯಿ
ಏನ್ ಪ್ರೈಸ್ ಸರ್ ಇದು? ಬರೀ ಒಂದೂರ ನಲ್ವತ್ತೆಂಟು ರೂಪಾಯಿ ಸ್ನೇಹಿತರ. ಒಂದೂರ ನಲ್ವತ್ತೆಂಟು ರೂಪಾಯಿಗೆ ನಿಮಗೆ ಡಿಜಿಟಲ್ ಪ್ರಿಂಟೆಡ್ ಸೀರೆ ಎಲ್ಲೂ ಸಿಗುದಿಲ್ಲ.
ವಿತ್ ಬ್ಲೌಸ್ ಎಲ್ಲ ಬರುತ್ತೆ.
ವಿತ್ ಬ್ಲೌಸ್ ಗೀಸ್ ಎಲ್ಲ ಬರ್ತೈತಿ ಇದ್ರಾಗ. ಆರಾಮ್ ಸೀರೆ ನೀವು ರಿಟೇಲ್ನಾಗ ಲಾಭ ಮಾಡ್ಕೋಬಹುದು. Okay, next
ಈ ಸೀರೆ ನೋಡಿ, ಲೇಸ್, ದೊಡ್ಡ ಲೇಸ್ ನಲ್ಲಿ
ಇದನ್ನ ದೊಡ್ಡ ಲೇಸ್ ಒಳಗಂದ್ ನೋಡಿ ಸ್ನೇಹಿತರ ಇದು. ಯಾ ಬಾತ್, ಏನ್ ರೇಟ್ ಸರ್ ಇದು?
ಒಂದೂರ ಅರವತ್ತೊಂಬತ್ತು.
ಬರೀ ಒಂದೂರ ಅರವತ್ತೊಂಬತ್ತು ಸ್ನೇಹಿತರ. ಮತ್ತೆ ನೀವು ಇದನ್ನ ನಾ ಏನ್ ವಿಡಿಯೋ ಒಳಗೆ ಹೇಳತ್ತೀನಿ, ಇದ ಪ್ರೈಸ್ ಕೊಡ್ತಾರ ಅವ್ರ, ಮತ್ತೆ ಏನ್ ಚೇಂಜಸ್ ಇಲ್ಲ ನೋಡ್ರಿ ಇಲ್ಲಿ. ಬೇಕಾದಂಗ ಸ್ಟಾರ್ಟ್ ಮಾಡ್ರಿ ಬಿಸ್ನೆಸ್, ನಿಮಗೆ ಲಾಭ ಮಾಡ್ಕೊಡ್ತಾರೆ, ಬಿಸ್ನೆಸ್ ಸೆಟಪ್ ಹೇಳ್ಕೊಡ್ತಾರ ನಿಮ್ಗೆ.
ಈ ಫ್ಯಾಬ್ರಿಕ್ ಚೆಕ್ ಮಾಡ್ರಿ ಮೇನ್ ಈ ಫ್ಯಾಬ್ರಿಕ್ ನೋಡಿ,
ಓಕೆ ನೋಡಿ ಸ್ನೇಹಿತರೆ, ಪೂರ್ತಿ ಬಿಚ್ಚಿದ್ರ ಅವ್ರ ನೋಡ್ರಿ.
ಫ್ಯಾಬ್ರಿಕ್ ಫ್ಯಾಬ್ರಿಕ್ ಬಗ್ಗೆ ಬಟ್ಟೆ ಬಗ್ಗೆ
ಫ್ಯಾಬ್ರಿಕ್ ಜಬರ್ದಸ್ತ್, ಸ್ಮೂತ್, ಎಕ್ದಮ್ ಹಾಟ್, ತಂಪೈತಿ ಸ್ನೇಹಿತರೆ. ನೀವು ಇದನ್ನ ಹಿಡಿದು ನಾನು ಫೀಲಿಂಗ್ ಆಗತೈತಿ, ಇಷ್ಟು ತಂಪೈತಿ ಮತ್ತೆ ಇಷ್ಟು ಸ್ಮೂತ್ ಐತಿ ನೋಡ್ರಿ. ನೋಡ್ರಿ ಇಲ್ಲಿ. ಹೌದಾ? ಏನೂ ಆಗಲ್ಲ.
ಡಿಜಿಟಲ್ ಪ್ರಿಂಟ್ ನಲ್ಲಿ
ಡಿಜಿಟಲ್ ಪ್ರಿಂಟ್ ಒಳಗೆ ಏನ್ ಪ್ರೈಸ್ ಸರ್ ಇದು?
ಒಂದೂರ ಎಪ್ಪತ್ತೊಂಬತ್ತು.
ಒಂದೂರ ಎಪ್ಪತ್ತೊಂಬತ್ತು ಸ್ನೇಹಿತರ, ಓನ್ಲಿ ಒಂದೂರ ಎಪ್ಪತ್ತೊಂಬತ್ತು ನೋಡ್ರಿ ಇಲ್ಲಿ.
ಕ್ವಾಲಿಟಿ ಪ್ರಕಾರ ಇದು ಕ್ವಾಲಿಟಿ ಪ್ರಕಾರ ರೇಟ್ ಇರ್ತಾ
ಓಕೆ, ಎಸ್ ಎಸ್ ಕ್ವಾಲಿಟಿ ಹೆಂಗೆ ಇಂಪ್ರೂವ್ಮೆಂಟ್ ಹಾಕೊಂತ ಹೋಗೈತೆ, ಹಂಗ ರೇಟ್ ಇಂಪ್ರೂವ್ಮೆಂಟ್ ಹಾಕೊಂತ ಹೋಗೈತೆ. ಓಕೆ, ಈ ಡೈಲಿ ಯೂಸ್ ಮಾಡೋರಿಗೆ ಬೆಸ್ಟ್ ಇದೆ, ಏನ್ ತೊಂದ್ರೆ ಇಲ್ಲ.
ಬೆಸ್ಟ್ ಐತಿ ಎಕ್ದಮ್. ಡೈಲಿ ಯೂಸ್, ಮನಿ ಯೂಸಿಗೆ ಬೇಗ ಮಾರೋರು ಬಿಸ್ನೆಸ್ ಮೇನ್ ಇದು.
ಓಕೆ, ಬಿಸ್ನೆಸ್ಸಿಗೂ ನಡಿತೈತಿ ಸ್ನೇಹಿತರೆ.
ಇದು ಆರಾಮ್ ನೀವು ಎರಡ್ ನೂರ ಐವತ್ತು ಮುನ್ನೂರವರೆಗೆ ಮಾರ್ಬೋದು ಇಂಥ ಐಟಮ್.
ನೋಡ್ ಸ್ನೇಹಿತರೆ, ಟೂ ಫಿಫ್ಟಿ ಮಟ್ಟ ಮಾರಿದ್ರೆ ನಿಮ್ಗೆ ನೂರು ರೂಪಾಯಿ ಮಾರ್ಜಿನ್ ಉಳಿತೈತಿ, ಏನೂ ತೊಂದ್ರೆ ಇಲ್ಲ. ನೆಕ್ಸ್ಟ್ ಇಲ್ಲಿ ಬರ್ರಿ.
ಇದೆ ಪ್ಯಾಕೆಟ್ ನಲ್ಲಿ
ಈಗ ನಿಮ್ಗೆ ಯಾವ ಸ್ಥಾನ ಆಗ್ತೈತಿ ಈ ಕಡೆ? ನಡಕ್ ನಿಂದ್ರು, ನಡಕ್. ಹಾ, ಬೆಳಕಿ. ಹಾ, ಓಕೆ. ಹಾ, Packet item.
ಇದು packet item.
ಓ ಪ್ಯಾ ವಾಹ್, ವೆರಿ ಸ್ಮೂತ್.
Fabric check ಮಾಡಿ ಒಂದ್ಸಲ.
ಏನ್ ಪ್ರೈಸ್ ಸರ್ ಇದು?
ಒನ್ ಏಯ್ಟಿ ಫೈವ್, ನೂರ ಎಂಬತ್ತೈದು ರೂಪಾಯಿ.
ಬರೇ ನೂರ ಎಂಬತ್ತೈದು ಅಂತ ನೋಡಿ ಸ್ನೇಹಿತರ, only one fifty one eighty five ನೋಡ್ರಿ. ಪ್ಯಾಕಿಂಗ್ ಬರ್ತೈತಿ, ಬಾಕ್ಸ್ ಪ್ಯಾಕಿಂಗ್.
ಫಿನಿಶಿಂಗ್ ಮಾಲ್ ನಮ್ ಕಡೆ ಫಿನಿಶಿಂಗ್ ಸಿಗತ್ತೆ.
ಸೂಪರ್ ಫಿನಿಶಿಂಗ್ ಐತ್ ಬಿಡ್ರಿ, ಏನು ತೊಂದ್ರೆ ಇಲ್ಲ.
ಎದ್ರ ಮಾತ್ರ ಆ ಟೈಪ್ ಮಾಲ ಕೊಡಂಗಿಲ್ಲ.
ಏ ಇಲ್ಲ ಇಲ್ಲ, ಸೂಪರ್ ಫಿನಿಶಿಂಗ್ ಏನ್ super finishing. Okay okay, next next ರೀ.
cotton ಒಳಗೆ ನೋಡಿ, ಈ ಟೈಪ್ ಕಾಟನ್ ಅಲ್ಲಿ ಗೋಲ್ಡನ್ ಜರಿ ಜರಿ
ಕಾಟನ್ ಒಳಗ್ ನೋಡ್ರಿ ಸ್ನೇಹಿತರ, ಗೋಲ್ಡನ್ ಜರಿ ಕಾಟನ್. ಏನ್ ಪ್ರೈಸ್ ಸರ್ ಇದು?
ನೂರ ಐವತ್ತೈದು ರೂಪಾಯಿ ಕೊಟ್ಟು
ಬರೀ ನೂರ ಐವತ್ತೈದು ಸ್ನೇಹಿತರ, ಓನ್ಲಿ ಒನ್ ಫಿಫ್ಟಿ ಫೈವ್. ಯಾ ಬಾತ್ ಹೈ.
ನೋಡಿ.
ನೆಕ್ಸ್ಟ್
ಕಲರ್ಸ್ ಬಾಂಧಿ ಡಿಸೈನ್ ಡಿಜಿಟಲ್ ಪ್ರಿಂಟ್ ನಲ್ಲಿ ಎಲ್ಲ ಒಂದ್ ನೂರ ಐವತ್ತೈದು.
ಈಗ ಏನ್ ಪ್ರೈಸ್ ಸರ್ ಇವು?
ಅದರ ಸೇಮ್ ವೆರೈಟಿ ನಲ್ಲಿ ಕಲರ್.
ನೋಡಿ ಸ್ನೇಹಿತರೆ ಹೆಂಗದಾವ್ ನೋಡ್ರಿ ಇಲ್ಲಿ, ಒನ್ ಫಿಫ್ಟಿ ಫೈವ್ ಓನ್ಲಿ.
ಯಾ ಬಾತ್ ಹೈ ನೋಡ್ರಿ ಸ್ನೇಹಿತರೆ, one fifty five only.
ಕೊಡ್ತೀನಿ ನಾನು ನಿಮ್ಗೆ.
Okay sir, wow ಕ್ಯಾ ಬಾತ್ ಹೈ. ನೋಡ್ರಿ ಸ್ನೇಹಿತರೆ, ಏಕ್ದಮ್ ಮಿಂಚಾತೈತಿ ಗ್ರೀನ್ ಗ್ರೀನ್.
ಇದು ಪೂರಾ ಪ್ಯೂರ್ ಇಟಾಲಿಯನ್ ಬಟ್ಟಿ. ಒಂದ್ಸಲ ನೋಡಿ, ಗೊಂಡೆ ವರ್ಕ್ ಬರುತ್ತೆ.
ಹಾ ರೀ.
ಬಟ್ಟಿ ಪ್ಯೂರ್ ಇಟಾಲಿಯನ್ ಬಟ್ಟಿ with full stone work.
ಹಾ ರೀ. ಏನು ಏನೈತಿ ಪ್ರೈಸ್ ಸರ್ ಇದು?
Two thousand stone work. Price ಬರೇ ಮುನ್ನೂರ ಐವತ್ತು ರೂಪಾಯಿ ಐತ್ರಿ.
ಬರೇ ಮುನ್ನೂರ ಐವತ್ತಂದ್ ನೋಡ್ರಿ ಸ್ನೇಹಿತರೆ, ಬರೇ ಮುನ್ನೂರ ಐವತ್ತ.
ಅಂದ್ರೆ
ಯಾ ಬಾತೆ, ಇದನ್ನ ಆರಾಮ್ ಆರ್ನೂರು ರೂಪಾಯಿ ಮಾರ್ಬೋದು.
ಯಾಕಂದ್ರೆ work item with ಗೊಂಡೆ work ಐತಿ ಸರ್.
Work item ವಿತ್ ಇದಕ್ ಗೊಂಡೆನೂ ಹಚ್ಚಾರ ನೋಡ್ರಿ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಟಾಲಿಯನ್ ಬಟ್ಟೆ.
ಇಟಾಲಿಯನ್ ಬಟ್ಟೆ. ಈ ಐಟಮ್ ನೋಡಿ ಸರ್, ಇದು ಒಂದು ಫೈವ್ ಐಟಮ್.
ಓಕೆ ಓಕೆ, ಇದು ಯಾವ್ದಿದು ಸರಿ
ಇದು ಸೂರತ್ನಾಗೂ ಯಾರು ಕೊಡಲ್ಲ, ಆ ರೇಟ್ ಕೊಡ್ತೀನಿ ನಾನು.
ನೋಡ್ ಸ್ನೇಹಿತರೆ, ಸೂರತ್ ಒಳಗೂ ಈ ರೇಟ್ ಸಿಗಂಗಿಲ್ಲ ನಿಮಗ. ಇದಕ್ ನಿಮ್ಮ ನಿಮ್ಮ ಫ್ಯಾಕ್ಟ್ರಿಯಿಂದನ ಬಂದೈತಿ ಇದು.
ಯಾಕಂದ್ರೆ ಇದು ನಮ್ಮ ಮ್ಯಾನುಫ್ಯಾಕ್ಚರ್ ಇಂದ ಬಂದೈತಿ. ಹಾ, ನಮ್ ಸೂರತ್ ಫ್ಯಾಕ್ಟರಿಯಿಂದ ಬಂದೈತಿ.
ಓಕೆ ಓಕೆ, ಏನ್ ಪ್ರೈಸ್?
ಐಟಮ್ ನೋಡ್ರಿ, ಫಸ್ಟ್ ಐಟಮ್ ನೋಡ್ರಿ, ರೇಟ್ ಹೇಳೋಣ.
ಓಕೆ ಓಕೆ ನೋಡಿ ಸ್ನೇಹಿತರೆ, ಗೊಂಡೆ ವರ್ಕ್ ನೋಡ್ರಿ.
ಗೊಂಡೆ ವರ್ಕ್ ಫಸ್ಟ್, ಸರಕ್ ಪೂರ್ತಿ ಸ್ಟೋನ್ ವರ್ಕ್.
ಓಕೆ, ಏನ್ ಪ್ರೈಸ್ ಸರ್ ಇದು?
ಸೀರೆ ಬರೀ ಎರಡ್ನೂರ ಐವತ್ತು ರೂಪಾಯಿ ಸರ್.
ಕ್ಯಾ ಬಾತ್, ಬರೀ ಎರಡ್ನೂರ ಐವತ್ತು ಅಂತ್ರಿ ಮೇಡಮ್, ಬರೀ ಎರಡ್ನೂರ ಐವತ್ತು. ಕ್ಯಾ ಬಾತ್, ಇದನ್ನ ಆರಾಮ್ ಐದ್ನೂರು ರೂಪಾಯಿ ಮಾರ್ಬೋದು ನೀವು ಹೊರಗೆ. ಹೊಸದಾಗಿ ಸ್ಟಾರ್ಟ್ ಮಾಡ್
ಇಂಥವು ಈಗ ನಿಮ್ಗೆ ಐವತ್ತರಿಂದ ತೊಂಬತ್ತು ವೆರೈಟಿ ಅದಾವ ನಮ್ ಕಡೆ.
ಇದ್ರಾಗ ಐವತ್ತರಿಂದ ತೊಂಬತ್ ವೆರೈಟಿ ಅದ ನೋಡಿ ಸ್ನೇಹಿತರ, ಐವತ್ತರಿಂದ ತೊಂಬತ್ ವೆರೈಟಿ ಯಾವ್ದು ಬೇಕಾದ್ ತಗೋರಿ. ಓಕೆ, ನೀವು ಅಂಗಡಿಗೆ ವಿಸಿಟ್ ಮಾಡ್ಲೇಬೇಕು ಸ್ನೇಹಿತರ.
ನೀವು ಅಂಗಡಿಗೆ ಬಂದ್ರೆ ಗೊತ್ತಾಗತ್ತೆ.
ನೋಡ್ರಿ ಇಲ್ಲಿ
ಈ ಐಟಮ್ ನೋಡ್ರಿ ಈಗ
ನೆಕ್ಸ್ಟ್. ಹಾ ನೋಡಿ ಸ್ನೇಹಿತರೆ, okay
box item, package item ಎಲ್ಲ catalogue item.
Okay, catalogue item ನೋಡಿ ಸ್ನೇಹಿತರೆ.
ಈ ಟೈಪ್ ಪೋಚಂಪಲ್ಲಿ, ಪೋಚಂಪಲ್ಲಿ ಸೀರೆ ಇದು.
ಓಕೆ, ಪೋಚಂಪಲ್ಲಿ ಸೀರೆ ಅಂತ ನೋಡಿ ಸ್ನೇಹಿತರೆ ಇದು.
ಇದು ಮಾರ್ಜಿನ್ ಈಗ ನೀವು ಇವಾಗ ಮಸ್ತ್ ಮಾರ್ಜಿನ್ ತಗೋಬಹುದು ಮಾರೋರಿಗೆ, ಆರಾಮ್ ಮಾರ್ಜಿನ್ ತಗೋಬಹುದು.
ಹ್ಮ್ ಓಕೆ ಓಕೆ
ಈ ಟೈಪ್ ಎಲ್ಲ ಕ್ಯಾಟ್ಲಾಗ್ ಬರುತ್ತೆ.
ನೋಡಿ ಸ್ನೇಹಿತರೆ, ಈ ಕ್ಯಾಟ್ಲಾಗ್ ಒಳಗೆ ಏನೈತಲ್ಲ ಅದ ಸೀರೆನೂ ನಿಮಗೆ ಅಲ್ಲಿ ಸಿಗ್ತೈತೆ ನೋಡ್ರಿ ಇಲ್ಲಿ, ಸೇಮ್ ಟು ಸೇಮ್ ನೋಡ್ರಿ.
ಸೀರೆ ನೋಡ್ರಿ ಒಂದ್ಸಲ ಫ್ಯಾಬ್ರಿಕ್ ಚೆಕ್ ಮಾಡಿ.
ಫ್ಯಾಬ್ರಿಕ್ ನೋಡ್ರಿ, ಎಕ್ದಮ್ ಜಬರ್ದಸ್ತ್, ಕೈಯಾಗ ಹಿಡ್ದಂಗನ ಆಗೋಲ್ತ ಅಷ್ಟು ಸ್ಮೂತ್ ಐತಿ.
ಜರಿ ವರ್ಕ್ ಬಾರ್ಡರ್
ಜರಿ ವರ್ಕ್ ಐತಿ ಮತ್ರಿ, ಬಾರ್ಡರ್ನು ಐತಿ. ಏನ್ ಪ್ರೈಸ್ ಸರ್ ಇದು?
ಬರೇ ಮುನ್ನೂರ ಎಂಬತ್ತು ರೂಪಾಯಿ ಸರ್.
ಬರೇ ಮುನ್ನೂರ ಎಂಬತ್ತು ರೂಪಾಯಿ, ಎಲ್ಲೂ ಸಿಗುದಿಲ್ಲ ಇದು.
ಏನ್ ರೀಸೆಲ್ಲರ್ಗೆ ಅಂದ್ರೆ ಮನ್ಯಾಗ ಮಾರೋರು, ಅಂಗಡ್ಯಾಗ ಮಾರೋರ್ಗೆ ಆ ಅಂತ ಐಟಮ್ ಇದು.
ಹಾ ರೀ, ಅವ್ರ ಅಂತ ಐಟಮ್ ಮನೆಯೊಳಗೆ ಈಸಿ ಸೇಲ್ ಆಗ್ತೈತ್ರಿ ಇದು.
ಈಸಿ ನೀವು ಆರ್ನೂರಿಂದ ಎಂಟ್ನೂರ ಒಳಗ್ ಮಾರ್ಬೋದು.
ಕ್ಯಾ ಬಾತ್ ನೋಡ್ರಿ,
ನಿಮ್ ಸ್ವಲ್ಪ ಕಸ್ಟಮರ್ ಚಲೋ ಇದ್ರೆ ಆರಾಮ್ ಅವ್ರು ಒಂಬೈನೂರವರೆಗೆ ಹೇಳ್ಬೋದು ನಿಮ್ ನಿಮ್ ಕೆಪಾಸಿಟಿ ಇದ್ದಂಗೆ.
ಕಡಿಮೆ ಅಂದ್ರೆ ಆರ್ನೂರು ರೂಪಾಯಿ ಹೋಗ್ತೈತಿ.
ಹ್ಮ್ ಕಡಿಮೆ ಅಂದ್ರೆ ಮಿನಿಮಮ್ ಆರ್ನೂರು, ಮ್ಯಾಕ್ಸಿಮಮ್ ನಿಮ್ದು ಎಷ್ಟಾಗುತ್ತೆ ಅಷ್ಟು.
ಎಸ್ ಎಸ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ರೀ. ಏ ಬೆಸ್ಟ್ ಅಂಗಡಿ ಮಾಡಿದ್ರಿ ಬಿಡಿಸ್ ನೀವು, ಹೊಸ ಬಿಸ್ನೆಸ್ ಚಾಲೂ ಮಾಡೋರಿಗೆ ಬಹಳ ಅನುಕೂಲ ಮಾಡಿದ್ರಿ ಇದು. ನೋಡಿ ಸ್ನೇಹಿತರೆ, ಹೊಸದಾಗಿ ಸ್ಟಾರ್ಟ್ ಮಾಡ್ಯಾರ. ಏನ್ ನೋಡ್ರಿ ಇಲ್ಲಿ ಎಷ್ಟು ಬೇಕಾದಷ್ಟು ಐಟಮ್, ನೀವು ಯಾವ್ದು ನೋಡ್ತೀರಿ ನೋಡ್ರಿ, ಯಾವ್ದು ಬಿಡ್ತೀರಿ ಬಿಡ್ರಿ. ನಿಮಗ್ ಲೋ ಪ್ರೈಸ್ ದಿಂದ ಹೈ ರೇಟ್ ಮಟ ನಾವು ತೋರ್ಸಾಕತ್ತೇವಿ ಈಗ. ಫಸ್ಟ್ ಲೋ ಪ್ರೈಸ್ ದಿಂದ ಸ್ಟಾರ್ಟ್ ಆಗೈತಿ ನೋಡ್ರಿ ನೋಡ್ರಿ ನೋಡ್ರಿ. ಹಾ ತೋರ್ಸಲ್ಲ.
ಫ್ಯಾನ್ಸಿ ಐಟಮ್ ಎಲ್ಲಾರು ತೋರಿಸ್ತಾನ, ನಾವು ಚಲೋ ಐಟಮ್ ತೋರ್ತಾನ.
ಓಕೆ ಓಕೆ ಓಕೆ, ಚಲೋ ಐಟಮ್ ತೋರಿಸ್ರಿ ಎಕ್ದಮ್ ಮಂದಿಗೆ ಹೌದ್ ಅನ್ಬೇಕು ಜನ, ಕ್ವಾಲಿಟಿ ಜಾಸ್ತಿ ಆಗ್ಲಿ.
ಮೇನ್ ಕ್ವಾಲಿಟಿ ಬೇಕು. ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಕ್ವಾಲಿಟಿ
ನೋಡಿ ಸ್ನೇಹಿತರೆ, ಏನ್ ಪ್ರೈಸ್ ಸರ್ ಇದು?
ನೋಡಿ. ಈ ಟೈಪ್ ಈ ಟೈಪ್ ಥ್ರೆಡ್ ವರ್ಕ್ ಎಲ್ಲ ಎಂಬ್ರಾಯ್ಡಿಂಗ್ ವರ್ಕ್ ಸೀರೆ ಬರುತ್ತೆ with stone work.
ಇವೆಲ್ಲ ವರ್ಕ್ ಸೀರೆ With stone work
ಇಂತ ಇಂಥ ಸೀರೆ ಅದಾವ.
ನೋಡಿ ಸ್ನೇಹಿತರೆ, ಜಬರ್ದಸ್ತ್.
ಒಂದ್ ಪೀಸ್ ಓಪನ್ ಮಾಡಿ ತೋರ್ಸ್ಬಿಡೋಣ.
ಹಾ ಮಾಡ್ಬಿಡ್ರಿ. ನೋಡಿ ಸ್ನೇಹಿತರೆ,
ಇದು ಯಾಕಂದ್ರೆ ಹಬ್ಬ ಸೀಸನ್, ಹಬ್ಬ ಸೀಸನ್ ಅಲ್ಲಿ ಫ್ಯಾನ್ಸಿ ವೆರೈಟಿ ಕೇಳ್ತಾರೆ ಕಸ್ಟಮರ್,
ಯಾ ಬಾತೆ. ಹಬ್ಬಕ್ಕಾಗಿ ವಿಶೇಷ ಸ್ಯಾರಿ ನೋಡ್ರಿ, ಹಬ್ಬಕ್ಕೆ ಫ್ಯಾನ್ಸಿ ಐಟಮ್ ನೋಡ್ರಿ.
ಫ್ಯಾನ್ಸಿ ಐಟಮ್ ಕೇಳ್ತಾರೆ. ಅದಕ್ಕೂ ಇಂಥ ಐಟಮ್ ತರಿಸ್ಬೇಕಾಗತ್ತೆ.
ಓಕೆ, ಪಬ್ಲಿಕ್ ಡಿಮ್ಯಾಂಡ್ ಐತ್ರಿ ಇದಕ್ಕೆ, ಫುಲ್ ಪಬ್ಲಿಕ್ ಡಿಮ್ಯಾಂಡ್ ಐತಿ ಇದಕ್ಕೆ. ಯಾವ ಸಾರಿ ಅಂತಾರ ಇದಕ್ಕೆ?
ಇದು ವರ್ಕ್ ಸೀರೆ
ವರ್ಕ್ ಸೀರೆ. ಏನ್ ಪ್ರೈಸ್ ಸರ್ ಇದು?
ಫೈವ್ ಏಯ್ಟಿ ಫೈವ್, ಐದ್ನೂರ ಎಂಬತ್ತೈದು.
ಬರೇ ಐದ್ನೂರ ಎಂಬತ್ತೈದು. ಆರಾಮ್ ಹದಿನೈದು ನೂರ ನಿಮಗ ಶೋರೂಮ್ ಒಳಗ ಹದಿನೈದು ನೂರು ರೂಪಾಯಿ ಬೆಂಗಳೂರಿನಾಗ ಮಾರಿಲ್ಲ ಅಂತ ಕೇಳ್ರಿ ಬೇಕಾರೆ.
ಹಾ, ಅದೇ ಐಟಮ್
ಕ್ಯಾ ಬಾತ್ ಐ. ಇವೆಲ್ಲ ನೋಡ್ರಿ ವರ್ಕ್ ಮಾಡಿದ್ದು ನೋಡ್ರಿ ಇವೆಲ್ಲ.
ವರ್ಕ್ ನಲ್ಲಿ ಸಾವಿರಾರು ವೆರೈಟಿ ಸಿಗ್ತದೆ.
ಓಕೆ ನೋಡ್ರಿ, ಎಷ್ಟು ಸ್ಮೂತ್ ಐತಿ, ಎಕ್ದಮ್ ಜಬರ್ದಸ್ತ್. ನೆಕ್ಸ್ಟ್ ಸರ್,
ಈ ಟೈಪ್ ವರ್ಕ್ ಸಿಗುತ್ತೆ. ಇದನ್ನು ಐದ್ನೂರ ಎಂಬತ್ತೈದು.
ಬರೀ ಐದ್ನೂರ ಎಂಬತ್ತೈದು ಅಂತ ನೋಡಿ ಸ್ನೇಹಿತರೆ.
ಸ್ವಲ್ಪ ವರ್ಕ್ ತೋರಿಸ್ರಿ ಅವ್ರಿಗೆ, ಎಷ್ಟ್ ದಪ್ಪ ಲೇಸ್ ಐತಿ.
ಓಕೆ ಓಕೆ ನೋಡ್ರಿ ಇಲ್ಲ ಎಷ್ಟ್ ದಪ್ಪ ಐತ್ರಿಪ್ಪ ಇದು.
ಹ್ಮ್
ಓಕೆ ನೋಡ್ರಿ ಸ್ನೇಹಿತರೆ, ಬರೀ ಐದ್ನೂರ ಎಂಬತ್ತೈದು ನೋಡ್ರಿ ಇಲ್ಲಿ ಜಬರ್ದಸ್ತ್ ಐಟಮ್ ಐತಿ ನೋಡ್ರಿ.
ಎಂಬತ್ತೈದು ಓನ್ಲಿ wholesale ಐತಿ ಇದು.
ಓನ್ಲಿ wholesale. ನೀವು ತಗೊಂಡ್ರಿ ಅಂದ್ರೆ ಒಂದ್ ಆರ್ ಪೀಸ್ ಮ್ಯಾಲ್ ತಗೋರಿ, ಯಾಕಂದ್ರೆ ಅವ್ರಿಗೂ ಒಂದ್ ಬಿಸ್ನೆಸ್ ಚಲೋ ಆಗ್ತೈತಿ, ನಿಮಗೂ ಹಗಲೆಲ್ಲ ಬರೋಕ್ಕಿಂತ ಒಂದ್ಸಲ ಬಂದು ಎಲ್ಲಾ ಕಲರ್ ತಗೊಂಡ್ ಹೋಗ್ಬಿಟ್ರೆ ನಿಮಗೂ ಅನುಕೂಲ ಆಕೈತಿ. ಇದನ್ನ ಆರಾಮ್ ಒಂದ್ ಸಾವಿರ ಮ್ಯಾಲ ಮಾರ್ಬೋದು ನೋಡ್ರಿ. ನೆಕ್ಸ್ಟ್ ನೋಡ್ ಸ್ನೇಹಿತರೆ, ಅದ್ಭುತವಾದ ಶಾಪ್.
ಫ್ಯಾನ್ಸಿ ಮಾಲ್ ಭಾಳ ಕೇಳಕತ್ತಾರ ಕಸ್ಟಮರ್ ಡಿಮಾಂಡ್.
ಓಕೆ ತೊಂಬರಿ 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 ನೋಡ್ರಿ, ತೊಂಬರಿ. ಓಕೆ ನೋಡ್ರಿ ಸ್ನೇಹಿತರೆ, ಫ್ಯಾನ್ಸಿ ಐಟಮ್ ರೀ ಇದು. ಫ್ಯಾನ್ಸಿದ ಬಾಳ್ ಮಂದಿ ಕೇಳ್ತಾರ ಲೇಡೀಸ್. ಈ ಧಾರಾವಾಹಿ ಒಳಗೆ ಏನೇನ್ ಬರ್ತಾವಲ್ಲ ಅದ ಬೇಕೀಗ, ಆ ತರ ಬೇಕು ನಮಗ.
ಕ್ಯಾಟ್ಲಾಗ್ ಐಟಮ್ ಇದೂನು ಕ್ಯಾಟ್ಲಾಗ್ ಏನಿದೆ
ಇದು ಕ್ಯಾಟ್ಲಾಗ್ ಒಳಗೆ ಏನ್ ಇರ್ತೈತೆ ಅದ ಪೀಸ ನಿಮಗೆ ಒಳಗೆ ಸಿಗ್ತೈತಿ. ಒಂದ ತಗದ್ ತೋರಿಸ್ರಿ ಸಾಕು.
ಈ ಐಟಮ್, ಈ ಐಟಮ್
ನೋಡಿ ಸ್ನೇಹಿತರೆ, ಪ್ಲೇನ್ ಐಟಮ್ ಬರ್ತೈತೆ ಅಂತ ನೋಡ್ರಿ.
ಪ್ಲೇನ್ ಐಟಮ್ ಬರುತ್ತೆ.
ಇದು ಎಕ್ದಮ್ ಜಬರ್ದಸ್ತ್ ಐತಿ.
Lace work, stone work, border stone work ಬರುತ್ತೆ.
ಬಾರ್ಡರ್ ಎಲ್ಲ ಸ್ಟೋನ್ ವರ್ಕ್ ಆಗೈತಿ ನೋಡ್ರಿ.
ಅಪೋಸಿಟ್ ಬ್ಲೌಸ್ ಬರುತ್ತೆ.
ಓಕೆ, ಅಪೋಸಿಟ್ ಬ್ಲೌಸ್ ಬರ್ತೈತೆ ಅಂತ ನೋಡ್ರಿ. ಅರ್ವಿ ನೋಡ್ರಿ ಎಕ್ದಮ್ ಸೂರತ್ನಾಗೂ ನಿಮಗೆ ಸಿಗುದಿಲ್ಲ ಆ ಟೈಪ್ ತಂಪು ಸೀರೆ ಐತಿ. ಓಕೆ
ನಮ್ ಕಡೆ ವೆರೈಟಿ ನಿಮ್ಗೆ ಭಾಳ ವೆರೈಟಿ ಸಿಗ್ತಾವ. ಅಷ್ಟು ವೆರೈಟಿ ಇಡೀ Hubli ನಲ್ಲಿ ಯಾರು ಇಡಲ್ಲ, ಅಷ್ಟು ವೆರೈಟಿ ಕೊಡ್ತೀನಿ ನಾನು.
ಓಕೆ, ಎಲ್ಲೂ ಇಡಂಗಿಲ್ಲ ನೋಡಿ ಸ್ನೇಹಿತರೆ.
ಮುನ್ನೂರ ತೊಂಬತ್ತೈದು ರೂಪಾಯಿ ಇದೆ ಇದರ rate, three ninety five.
Okay, three ninety three ninety five. Okay
ನಾವು ಇನ್ನೊಂದು ಸ್ವಲ್ಪ ಐಟಮ್ ಕಡಿಮೆ ರೇಂಜಲ್ಲಿ ತೋರಿಸ್ಕೊಡೋಣ ಸರ್.
ತೋರಿಸ್ರಿ ತೋರಿಸ್ರಿ, ಜನ ಹೆಚ್ಚಿಗೆ ಅದ ಡಿಮ್ಯಾಂಡ್ ಮಾಡ್ತಾರೆ, ತೋರಿಸ್ರಿ.
ಇಲ್ಲೇ ತೊಗೊಂಬರ್ತೀನಿ.
ಓಕೆ ತೊಗೊಂಬರ್ರಿ.
ಈ ಟೈಪ್ ಐಟಮ್ ಬರ್ತದೆ.
ಓಕೆ
ಸಪ್ರೇಟ್ ಬ್ಲೌಸ್ ಐಟಮ್ ಭಾಳ ಕೇಳ್ತಾರೆ ಈಗ.
ಓಕೆ ನೋಡಿ ಸ್ನೇಹಿತರೆ, ಯಾವ್ದಂತಾರ ಇದಕ್ಕೆ?
ಇದು ಬ್ಲೌಸ್ separate blouse, separate plain ಸೀರೆ ಬರುತ್ತೆ.
ಇದ್ರದ್ದು ಬ್ಲೌಸ್ ಏನ್ರಿ ಇದು? Okay ನೋಡಿ ಸ್ನೇಹಿತರೆ, ಪ್ಲೇನ್ ಸೀರೆ, separate blouse.
Chicken work ಬರುತ್ತೆ ಬ್ಲೌಸ್ ಮೇಲೆ ಪೂರ್ತಿ.
ಓಕೆ, ಚಿಕನ್ ವರ್ಕ್ ನೋಡ್ರಿ ಎಷ್ಟ್ ಚಂದ ಐತಿ, ಎಷ್ಟ್ ಸ್ಮೂತ್ ಐತಿ.
ಈ ಟೈಪ್ ಸೀರೆ ಬರುತ್ತೆ ಪ್ಲೇನ್ ಲೈನ್.
ಓಕೆ, ಪ್ಲೇನ್ಸ್ ಇದಕ್ಕೆ ಮ್ಯಾಚಿಂಗ್ ಲೈನ್ಸ್ ಬರ್ತೈತಿ, ಲೈಟ್ ಲೈನ್ಸ್.
ಹ್ಮ್
ಓಕೆ, ಏನ್ ಪ್ರೈಸ್ ಐತಿ ಸರ್ ಇದು?
ಬರೀ ಟೂ ಫಾರ್ಟಿ, ಎರಡ್ನೂರ ನಲ್ವತ್ತು ರೂಪಾಯಿ.
ಎರಡ್ನೂರ ನಲ್ವತ್ತು ರೂಪಾಯಿ ಸ್ನೇಹಿತರೆ, ಬರೀ ಎರಡ್ನೂರ ನಲ್ವತ್ತು.
ನೋಡ್ರಿ.
ಇಂಥ ಐಟಮ್ ಸಿಗ್ತಾವ ನಿಮ್ಗೆ. ಅಂಗಡಿಗೆ ವಿಸಿಟ್ ಮಾಡ್ರೆ ಎಲ್ಲ ವೆರೈಟಿ ಗೊತ್ತಾಗುತ್ತೆ.
ಸ್ನೇಹಿತರೆ, ಅಂಗಡಿಗೆ ನೀವು ಬಂದ್ರಿ ಅಂತಂದ್ರೆ ನಿಮ್ಗೆ ಇದ್ರಿಗಿಂತ ಹತ್ತು ಪಟ್ಟು ಇನ್ನೂ ವೆರೈಟಿ ಬೇರೆ ಬೇರೆ ಅದಾವ. ಜಸ್ಟ್ ನಾವು ಬರೀ ತೋರ್ಸಾಕತ್ತಿದ್ದ ಶಾಂಪಲ್ ಇದು, ಬರೀ ಜಸ್ಟ್ ಶಾಂಪಲ್ ತೋರ್ಸಾತೀವಿ ನಾವ್ ಈಗ. ಇಲ್ಲಿ ಬಂದ್ ವಿಸಿಟ್ ಮಾಡ್ರಿ, ಇನ್ನೂ ಚಲೋ ಚಲೋ ನಿಮ್ಗೆ ಐಟಮ್ಗಳು ಸಿಗ್ತಾವ, ಬಿಸ್ನೆಸ್ ಸೆಟ್ ಮಾಡ್ಕೊಡ್ತಾರ ನಿಮಗೆ. ಓಕೆ, ಇದೇನ್ price sir?
ಅದು same colour, six colour chart ಬರ್ತದೆ ಅದು.
Same price. Okay okay six colour ಬರ್ತೈತ್ರಿ. ಓಕೆ, ಎಷ್ಟ್ ಸ್ಮೂತ್ ಐತಿ, ಕ್ಯಾ ಬಾತ್ ಹೈ. ನೆಕ್ಸ್ಟ್ ರೀ, ಇಲ್ಲಿ ಬಂದು ವಿಸಿಟ್ ಮಾಡ್ರಿ ಸ್ನೇಹಿತರೆ ಈ ಶಾಪಿಗೆ. ನಿಮ್ಗೆ ಎಲ್ಲಾ ತರ ನಿಮ್ಗೆ ಎಕ್ದಮ್ ಬೆಸ್ಟ್ ಕ್ವಾಲಿಟಿ ನಿಮ್ಗೆ ಎಲ್ಲ ಸಿಗ್ತದೆ.
ಇದು ಒಂದು ಐಟಮ್ ಗೋಲ್ಡನ್ ಜರಿ ವರ್ಕ್.
ಹ್ಮ್ ಗೋಲ್ಡನ್ ಜರಿ ವರ್ಕ್.
ಇದು ಪೂರ್ತಿ ಬಾರ್ಡರ್ನು ಜರಿ ವರ್ಕ್ ಬರುತ್ತೆ, ಒಳಗೆ ಪೂರ್ತಿ ಬುಟ್ಟ ಬುಟ್ಟನೂ ಬರುತ್ತೆ.
ಓಕೆ, ಏನ್ ಪ್ರೈಸ್ ಐತಿ ಸರ್ ಇದು?
ಇದು ಎರಡ್ನೂರ ಎಂಬತ್ತು ರೂಪಾಯಿ ಸರ್.
ಬರೀ ಎರಡ್ನೂರ ಎಂಬತ್ತು ಅಂತ ನೋಡಿ ಸ್ನೇಹಿತರೆ, ವಿತ್ ಗೊಂಡೆ ವರ್ಕ್ ಎರಡ್ನೂರ ಎಂಬತ್ತು ರೂಪಾಯಿಗೆ ಎಲ್ಲೂ ಸಿಗಂಗಿಲ್ಲ ನಿಮಗೆ ಇದು.
ವಿತ್ ಗೊಂಡೆ ವರ್ಕ್ನು ಐತಿ.
ನೋಡ್ರಿ ಇಲ್ಲಿ.
ಇಂಥ ಐಟಮ್ ಇಡ್ತೀವಿ ನಮ್ಮ ಅಂಗಡಿನಲ್ಲಿ, ಬನ್ನಿ.
ನೋಡ್ರಿ ಇಲ್ಲಿ. ಜಬರ್ದಸ್ತ್ ಐಟಮ್ ಐತ್ ಬಿಡ್ರಿ ಇದು. ಆರಾಮ್ ಸೇರಿ ಒಂದ್ ಸಾವಿರ ರೂಪಾಯಿ ಸೇಲ್ ಆಗ್ತೈತಿ ಇದು, ಕಣ್ಣು ಮುಚ್ಚಿ. ಕ್ಯಾ ಬಾತ್ ಹೈ. ನೆಕ್ಸ್ಟ್ ನೋಡ್ ಸ್ನೇಹಿತರೆ, ಇಷ್ಟು ಅದ್ಭುತವಾದ ಶಾಪ್ ಮಾಡ್ಯಾರ rangoli Sarees.
ರೌಂಡ್ ಒಂದ್ ರೌಂಡ್ ಹೊಡ್ಕೊಂಡು ಬರ್ರಿ ಅಂಗಡಿನಲ್ಲಿ, ಎಷ್ಟೆಷ್ಟು ವೆರೈಟಿ ಅದು ಬನ್ನಿ.
ನೋಡ್ರಿ
ಎಲ್ಲಾ ತರದ ಮನೆಗೆ ಬಾರೋ ಸೀರೆ ವಿತ್ ಲೇಸ್ ವರ್ಕ್ ನಲ್ಲಿ ಇಂಥವು.
ನೋಡ್ರಿ ನೋಡ್ರಿ, ಮನೆಯೊಳಗೆ ಸೀರೆ ಸೇಲ್ ಮಾಡೋರಾದ್ರೆ ಇಲ್ಲಿ ಬಂದು ಇದನ್ನ ತಗೊಂಡ್ ಹೋಗ್ಬೋದು. ಅದು
ಹಂಗ ಆರ್ ಪೀಸ್ ಸೆಟ್ ಸೆಟ್ ಇರುತ್ತೆ ಸರ್.
ಆರ್ ಪೀಸ್ ಇಂದ್ರಿ.
ಆರ್ ಪೀಸ್ ಒಂದ್ ಸೆಟ್ ಐತೆ, ಒಂದೊಂದು ವೆರೈಟಿ ಎಂಟು ಪೀಸ್ ಸೆಟ್ ಬರುತ್ತೆ.
ಓಕೆ ನೋಡ್ರಿ, ಈ ತರ ಡಿಸೈನ್ ಕಲರ್ ಕಲರ್ ಬೇರೆ ಬೇರೆನೂ ಇರ್ತಾವ್ರಿ.
ಎಲ್ಲ ಇದು ಒಂದು ಐಟಮ್ ನೋಡಿ,
ಓಕೆ, ಬೇರೆ ಬೇರೆ ಕಲರ್ ಇರ್ತಾವ. ಓಕೆ
ಈ ಫ್ಯಾಬ್ರಿಕ್ ಚೆಕ್ ಮಾಡಿ. ಇದು ಕ್ಯಾಟ್ಲಾಗ್ ಪೋಸ್ಟರ್.
ಓಕೆ, ಇದೇನ್ ಕ್ಯಾಟ್ಲಾಗ್ ಒಳಗೈತಿ ಅದ ನಿಮಗೆ ಸಿಗ್ತೈತಿ. ಓಕೆ, ಕ್ಯಾ ಬಾತ್.
ಇದು ನೋಡಿ, ಫ್ಯಾಬ್ರಿಕ್ ಚೆಕ್ ಮಾಡಿ ಒಂದು ಫ್ಯಾಬ್ರಿಕ್ ತೋರಿಸಿ.
ಏ ಮುಟ್ಟಿದ್ರೆ ಹೂ ಮುಟ್ಟಿದಂಗ ಆಗತೈತಿ ಸ್ನೇಹಿತರೆ, ಹೂ ಹೂ ಮುಟ್ಟಿದಂಗ ಹೂ ಮುಟ್ಟಿದಂಗ ಆಗತೈತಿ, ಫುಲ್ ಅಷ್ಟು ಸ್ಮೂತ್ ಐತಿ.
ಡಿಜಿಟಲ್ ಪ್ರಿಂಟ್.
Okay, digital print,
ಹ್ಮ್ ಇದು lace work, lace ಮೇಲೆ ಸ್ಟೋನ್ ವರ್ಕ್ ಬರುತ್ತೆ.
ಸ್ಟೋನ್ ವರ್ಕ್ ಬರ್ತೈತಿ. ಏನ್ ಪ್ರೈಸ್ ಸರ್ ಇದು?
ಇದು ಒನ್ ಏಯ್ಟಿ ಫೈವ್, ನೂರ ಎಂಬತ್ತೈದು.
ಬರೀ ನೂರ ಎಂಬತ್ತೈದು. ಕ್ಯಾ ಬಾತ್ ಹೈ.
ಹಾ, ಇದು ಸ್ಪೆಷಲಿ wholesale.
ಓಕೆ, ಅವ್ರ ಆರಾಮ್ಸೆ ಮಾರ್ಜಿನ್ it sale ಮಾಡ್ಬೋದು.
ಹ್ಮ್ ಬನ್ನಿ ಸರ್,
ನೋಡಿ ಸ್ನೇಹಿತರೆ, ಇವೆಲ್ಲ ನೋಡ್ರಿ, ಬಂಡಲ್ ಟು ಬಂಡಲ್ ಎಷ್ಟ್ ಚಂದ ಐತಿ.
bundle to bundle ಇದೇ ಅಂಗಡಿ.
ಕ್ಯಾ ಬಾತ್ high.
ಇವಾಗ ವರ್ಕ್ ಸೆಕ್ಷನ್ ಇದು, ಎಲ್ಲ ವರ್ಕ್ ಐಟಮ್.
ವರ್ಕ್ ಸೆಕ್ಷನ್. ಓಕೆ, ಎಲ್ಲ ವರ್ಕ್ ಸ್ಯಾರಿಗಳು ನೋಡ್ರಿ ಸ್ನೇಹಿತರೆ ಇವೆಲ್ಲ.
ಈ ಟೈಪ್ ನೋಡಿ, ಫುಲ್ ಗ್ರ್ಯಾಂಡ್ ವರ್ಕ್, ಬರೀ ಮುನ್ನೂರ ಐವತ್ತು ರೂಪಾಯಿಗಿಂತ
ಮುನ್ನೂರ ಐವತ್ತು ರೂಪಾಯಿ. ಓಕೆ, ನೀವು ಇದು ಪೂರಾ ಬಂಡಲ್ ಏನ್ ಪ್ರೈಸ್ ಕೊಡ್ತೀರಿ ಸರ್?
ಅದೇ ಪ್ರೈಸ್ ಸರ್.
ಇನ್ನು ಮುನ್ನೂರ ಐವತ್ತು ಹಿಡ್ದ ನೀವು ಅದು ಇದನ್ನ ಮಾಡ್ತೀರಿ.
ಹಾ, ಎಷ್ಟು ನಿಮ್ಗೆ ಎಷ್ಟು ಬೇಕಾದ್ರಾಗ
ಓಕೆ, ನಮಗೊಂದು ಆರ್ ಪೀಸ್ ಬೇಕ್ರಿ ಈಗ.
ಇದಕ್ಕೆ ಆರು ಪೀಸಿನ ಸಪ್ರೇಟ್ ಬಂಡಲ್ ಐತಿ, ನಾವು ಕೊಟ್ಬಿಡೋಣ.
ಎಸ್, ಓಕೆ, ನೆಕ್ಸ್ಟ್
ಇದು ನೋಡಿ, ಸೆವೆನ್ ಹಂಡ್ರೆಡ್ ನಲ್ಲಿ ಭಾಳ ವೆರೈಟಿ, ಪೂರಾ ಕುಂದನ್ ವರ್ಕ್.
ಇದು ಏಳ್ನೂರು ರೂಪಾಯಿ ಏನ್ರಿ ಇದು? ನೋಡಿ ಸ್ನೇಹಿತರೆ, ಕುಂದನ್ ವರ್ಕ್ ನೋಡ್ರಿ, ಡಿಸೈನ್ ಹೆಂಗೈತಿ ನೋಡ್ರಿ, ಬರೀ ಜಬರ್ದಸ್ತ್ ಇದೆ ಡಿಸೈನ್. ನೆಕ್ಸ್ಟ್ ರೀ,
ಇದು ನೋಡಿ ಎಂಬ್ರಾಯ್ಡಿಂಗ್ ವರ್ಕ್ ನಲ್ಲಿ,
ಎಂಬ್ರಾಯ್ಡಿಂಗ್ ವರ್ಕ್. ಓಕೆ, ಇದು ಎಂಬ್ರಾಯ್ಡಿಂಗ್ ವರ್ಕ್ ನೋಡ್ರಿ ಇದೆಲ್ಲ.
ಇದು ಪೂರ್ತಿ ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ. ಇದು ನೋಡಿ, six colour chart,
One two three four five six colour chart ಇದು. ಓಕೆ, ನಾಲ್ಕುನೂರು ರೂಪಾಯಿ, ನಾಲ್ಕುನೂರ ಇಪ್ಪತ್ತು ರೂಪಾಯಿ per piece with stone work.
ಬರೀ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಇದು, ಇಪ್ಪತ್ತು ರೂಪಾಯಿ with stone work ಐತೆ.
Okay,
Box item ಬೇಕಾ ಇವೆಲ್ಲ
ಬಾಕ್ಸ್ ಐಟಮ್ನಾಗ ಏನೈತ್ರಿ? ಇದೇನ್ ಪ್ರೈಸ್ ಸರ್ ಇವ?
ಇದು ಮುನ್ನೂರ ಎಂಬತ್ತೈದು ರೂಪಾಯಿ.
ಮುನ್ನೂರ ಎಂಬತ್ತೈದು ನೋಡ್ರಿ.
Catalogue item.
Okay, catalogue item ನೋಡ್ರಿ ಸ್ನೇಹಿತರೆ.
ಅದು ಫಸ್ಟ್ ಫ್ಯಾಬ್ರಿಕ್ ನೋಡಿ, ಫ್ಯಾಬ್ರಿಕ್ ಪ್ರಕಾರ ರೇಟ್ ಐತಿ.
ಏ ಬಟ್ಟೆ ಮುಟ್ರೆ ಹೂಗತೆ ಮುಟ್ಟದಂಗ ಆಗತೈತ್ ಬಿಡ್ರಿ. ಬಟ್ಟೆ ಏನ್ ಮುಟ್ಟದ ಜಬರ್ದಸ್ತ್
ಭಾಳ ವೆರೈಟಿ ಅದ ಒಂದು ಸುಮಾರು ಭಾಳ ಅಂದ್ರೆ ಭಾಳ ಒಂದು ಇಪ್ಪತ್ತೈದು ವೆರೈಟಿ ಬರೀ ಕ್ಯಾಟ್ಲಾಗ್ ನಲ್ಲಿ.
ನೋಡಿ ಸ್ನೇಹಿತರ. ನೋಡ್ರಿ ಇಲ್ಲಿ ಎಲ್ಲ ಅದಾವ ನೋಡ್ರಿ ಇಲ್ದ. ನೋಡ್ರಿ ಇಲ್ಲಿ.
ಥರ್ಡ್ ಫ್ಲೋರ್ ಎಲ್ಲ ಟೋಟಲ್ ಗಂಟು ಗಂಟು ಇರ್ತಾವ.
ನೋಡ್ರಿ ನೋಡ್ರಿ, ಪ್ಯಾಕಿಂಗ್ ಇರ್ತೈತ್ರಿ ಅದು. Direct packing to packing sale ಮಾಡ್ಬಿಡ್ತೀರಿ ನೀವು.
ಹಾ, third floor pack to pack ಅದಾವ, ಬೇಕಂತ ತೋರಿಸ್ತೀನಿ ಬನ್ನಿ.
ಹೋಗೇ ಬಿಡೋಣ ಅಲ್ಲೂ ರೀ. ನೋಡಿ ಸ್ನೇಹಿತರ, ನಿಮಗೆ ಇಲ್ಲಿ ಏನ್ ಕಾಣತಾವಲ್ಲ ಎಲ್ಲಾ ತರ ಸಿಗ್ತಾವ ನಿಮಗ್ ನೋಡ್ರಿ. ಎಲ್ಲ ನೋಡ್ರಿ, ಸಲ ನೋಡ್ಕೊಂಡ್ಬಿಡ್ರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ನೋಡ್ರಿ ಇವೆಲ್ಲ ನೋಡ್ರಿ, ಇದೇ ತರಾನು ಸಿಗ್ತಾವ ನಿಮ್ಗೆ.
ಅಂದ್ರೆ ಈಗ ಒಬ್ರು ಕಸ್ಟಮರ್
ಯಾವ್ದೇ ಇದ್ರ ಚೇಂಜಸ್ ಸಿಗಂಗಿಲ್ಲ, ಎಲ್ಲ ಇದೇ ತರ ಸಿಗ್ತಾವ ನಿಮಗ್ ನೋಡ್ರಿ ಇಲ್ಲಿ. ಓಕೆ.
ಸರ್, ಒಬ್ರು ಕಸ್ಟಮರ್ ಕೇಳಿರ್ತಾರ ಇದು ಒಂದು ಐಟಮ್ ನಮ್ಗಂದ್ರೆ ದೊಡ್ಡ ದೊಡ್ಡ ಶೋರೂಮ್ ಅವರು ಬರ್ತಾರ ನಮ್ಮ ಅಂಗಡಿ, ಆ ಟೈಪ್ wholesale ಅದೇ ನಾವು.
ಹ್ಮ್ ಹಾ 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 ಹಾ
ಅವ್ರೊಬ್ರು ಶೋರೂಮ್ ಈ ಒಂದ್ ಐಟಮ್ ನಲ್ಲಿ ಅವ್ರಿಗೆ ಸುಮಾರು ಐದ್ನೂರ್ ಪೀಸ್ ಬೇಕು, ಆ ಟೈಪ್ ಪೀಸ್ ಬೇಕಿಲ್ಲ ಅವ್ರಿಗೆ ನಾವು ಈ ಪ್ಯಾಕ್ ಟು ಪ್ಯಾಕ್ ಬಂಡಲ್ ಇಡ್ತೀವಿ ಮ್ಯಾಲ.
ಹಾ ಹಿಂಗ. ಓಕೆ ಓಕೆ ಓಕೆ
ಈಗ ಬನ್ನಿ,
ಎಸ್ ನೋಡಿ ಸ್ನೇಹಿತರೆ, ಈಗ ಥರ್ಡ್ ಫ್ಲೋರ್ ಹೊಂಟೇವ್ ನಾವು. ಏನ್ ಕ್ಯಾಟ್ಲಾಗ್ ಅದಾವ್ರಿ, ಫುಲ್ ಕ್ಯಾಟ್ಲಾಗ್ ತುಂಬಿಟ್ಟೈತಿ ಇಲ್ಲಿ
ಈ ಕ್ಯಾಟ್ಲಾಗ್ ಎಲ್ಲ ವೆರೈಟಿ ಸಿಗ್ತಾವ ಒಂದ್ ಅಂಗಡಿನಲ್ಲಿ ಎಲ್ಲ ಸಿಗುತ್ತೆ ನಿಮ್ಗೆ.
ನೋಡ್ರಿ ಇಲ್ಲಿ. ಓಕೆ, ಒಂದೇ ಕಡೆ ಎಲ್ಲ.
ಬಂಡಲ್ ಟು ಬಂಡಲ್ ಇಟ್ಟು ನೋಡಿ, ಬಂಡಲ್ ತೋರಿಸಿ.
ಓಕೆ ನೋಡ್ರಿ, ಇಲ್ಲಿ ಪ್ಯಾಕಿಂಗ್ ಆಗಿ ನಿಂತ್ಬಿಟ್ಟವ ಸ್ನೇಹಿತರೆ. ಇದು ಡೈರೆಕ್ಟ್ ಸೇಲಿಂಗ್ ಈಗ ನೋಡ್ರಿ ಇವು ನಿಮಗೆ.
ಕಾಲ್ ಮೇಲೆ ಆರ್ಡರ್ ಬರ್ತದೆ. ಶೋರೂಮ್ ಸತಿಗೆ ನಾವ್ ಇಲ್ಲಿ ಶೋರೂಮ್ ಅವರು ಇಲ್ಲಿ ಬಂದು ಹೋಯ್ತಾರೆ.
ಎಸ್ ಸರ್, ನಿಮಗೆ ಕಾಲ್ ಮಾಡಿ ನೀವು ದೂರ ಇರೋರಿಗೆ ನೀವು ಆರ್ಡರ್ ಕಳ್ಸಿಕೊಡ್ತೀರಿ. ದೂರ ಇರೋರಿಗೆ ನಮಗೆ ಇಂಥವ್ ಬೇಕಂತ ಅವ್ರು ಹೇಳಿದ್ರೆ ನಮಗೆ ಕಳ್ಸಿಕೊಡ್ತೀರಿ.
ಎಲ್ಲ bundle to bundle packing.
Okay ನೋಡ್ರಿ, ಪ್ಯಾಕಿಂಗ್ ಬರ್ತೈತಿ, ಗೋಡೌನ್ ಒಳಗೆಲ್ಲ ಪ್ಯಾಕ್ ಮಾಡಿಟ್ರ. ಡೈರೆಕ್ಟ್ ನಿಮ್ಗೆ ಯಾವ್ದು ಬೇಕು ನೀವು ಚಾಯ್ಸ್
ನೋಡಿ, ಎಲ್ಲ ಮಠ ಪೂರ್ತಿ ಎಲ್ಲ ಪ್ಯಾಕಿಂಗ್ ಇದಾವ.
ನೋಡ್ರಿ. ನೀವು ಇಲ್ಲಿ ಬಂದ್ರಿ ಅಂದ್ರೆ ನಿಮ್ಗೆ ಯಾವ್ದು ನೀವು ಚಾಯ್ಸ್ ಮಾಡ್ತೀರ ರೆಡಿನ ನಿಮ್ಗೆ ಕಳ್ಸಿಕೊಡ್ತಾವ್ರ. ನೀವು ಹೆಚ್ಚಿಗೆ ಇಲ್ಲಿ ಬರೋ ಅವಶ್ಯಕತೆನೂ ಇಲ್ಲ, ಅಷ್ಟು ಅನುಕೂಲ ಮಾಡ್ಕೊಡ್ತಾರೆ ನಿಮಗೆ. ಬಂದು ವಿಸಿಟ್ ಮಾಡ್ರಿ. Rangoli sarees. Okay, silk section ಹೊಂಟೇವಿ ಈಗ. ಓಕೆ, ಇದು ಯಾವ್ದು ಇದಿಲ್ಲಿ?
ಈ ಟೈಪ್ ಎಲ್ಲ ಸಿಲ್ಕ್ ಸೆಕ್ಷನ್ ಮನೆಯಲ್ಲಿ ಮಾರೋರು ಬಹಳ ಬರ್ತಾರೆ ಈಗ.
ಇದೆಲ್ಲ ಓಕೆ, ಇದೆಲ್ಲ ಸಿಲ್ಕ್ ಸೆಕ್ಷನ್ ನೋಡ್ರಿ ಸ್ನೇಹಿತರೆ. ಓಕೆ, ಮನೆಯೊಳಗೆ ಮಾರೋರು ಮತ್ತೆ ಹೊಸದಾಗಿ ಶಾಪ್ ಸ್ಟಾರ್ಟ್ ಮಾಡೋರಿಗೆ ಅದು ಇವೆಲ್ಲ ನೋಡ್ರಿ. ಇವೆಲ್ಲ ನೋಡ್ರಿ, ಇವೆಲ್ಲ ಸಿಲ್ಕ್ ಸೆಕ್ಷನ್ ನೋಡ್ರಿ ಇದೆಲ್ಲ.
ಈಗ ಅವರು ಮದುವೆ ಬೇಕಾಗಿ
ಓಕೆ ಓಕೆ, ಮದ್ವಿಗೆ ಒಯ್ಯಾಕ ಬಂದಾರ ಈಗ ಅವ್ರು.
ಅವ್ರ ಕ್ವಾಂಟಿಟಿ ಪೀಸ್ ಬೇಕಂದ್ರೆ ಅಷ್ಟು ಅಲೋ ಮಾಡ್ತೀವಿ ನಾವು.
ಈಗ ನೀವು ಒಂದೇ ತರದ್ದು ಒಂದ್ ಇಪ್ಪತ್ತು ಪೀಸ್ ಬೇಕಂದ್ರೂ ಸಿಗ್ತಾವ, ನೂರ್ ಪೀಸ್ ಅಂದ್ರೂ ಸಿಗ್ತಾವ.
ಸಿಗ್ತಾವ ಸಿಗ್ತಾವ ಎಲ್ಲ ಬಂಡಲ್ ಟು ಬಂಡಲ್ ಇಟ್ಟಿರ್ತೀವಿ.
ಈಗ ಯಾವ್ದಾರ ಫಂಕ್ಷನ್ ಕಮಿಟಿ ಅವ್ರು ಬರ್ತಿರ್ತಾರಲ್ಲ, ಒಂದ್ ಇಪ್ಪತ್ ಮಂದಿಗೆ ಐವತ್ ಮಂದಿಗೆ ಬೇಕಾ ಸೇಮ್ ಪೀಸ್ ಸೇಮ್ ಡಿಸೈನ್ ಸಿಗ್ತೈತಿ.
ಹಾ, ನಮ್ ಕಡೆ ಒಂದು ಇಷ್ಟು ವೆರೈಟಿ ಇರ್ತಾವ, ತೋರಿಸ್ತೀವಿ.
ಹಾ,
ಅದ್ರಾಗ ಯಾವ್ದಾರ ಲೈಕ್ ಬಂತ ಸಿಕ್
ಅದ ಸೇಮ್ ಸಿಗ್ತಾವ ನೋಡ ಸ್ನೇಹಿತರೆ. ಇಲ್ಲಿಂದ ಸಿಲ್ಕ್ ಸೆಕ್ಷನ್ ಸ್ಟಾರ್ಟ್ ಇದೆಲ್ಲ, ಇಲ್ಲಿಂದ ಇದೆಲ್ಲ.
ಕಸ್ಟಮರ್.
ಓಕೆ, ತಗೋತೇನೆ. ಅವ್ರ ಇದನ್ನ ಚಾಯ್ಸ್ ಮಾಡಿದ್ರೆ ಮಾಡ್ಲಿ ಚಾಯ್ಸ್ ಮಾಡ್ಲಿ ಅವ್ರು.
ಈಗ ಒಂದ್ ಮದ್ವೆ ಸೀರೆ ತೋರಿಸ್ಬಿಡೋಣ.
ಓಕೆ, ತೋರಿಸ್ಬಿಡ್ರಿ. ಎಕ್ದಮ್ ಹೈ ಎಷ್ಟ್ ರೇಂಜ್ ಐತೆ ಅದು ತೋರಿಸ್ರಿ. ಒಂದು ಹೈ ರೇಂಜಿನ ತೋರಿಸ್ರಿ.
ಇದು ಹೈ ರೇಂಜ್ ಅವ್ರು ರಿಟೇಲ್ ಅವರು ಹೈ ಹೈ ರೇಂಜ್ ನಲ್ಲಿ ಮಾರ್ತಾರೆ.
ಇದು ಏನ್ ರೇಟ್ ಐತ್ರಿ?
ಫಸ್ಟ್ ಸೀರೆ ನೋಡಿ, ಟಿಶ್ಯೂ ಸಿಲ್ಕ್ ಮಡಿ ಸೀರೆ, ಮದುವೆ ಸೀರೆ,
ಓಕೆ ಓಕೆ ಹಾ ಓಕೆ ನೋಡಿ ಸ್ನೇಹಿತರ, ಮಡಿ ಸೀರೆ ಎಷ್ಟು ಸ್ಮೂತ್ ಐತಿ.
ಬಾರ್ಡರ್ ದೊಡ್ಡ ಬಾರ್ಡರ್ ನಲ್ಲಿ.
ಓಕೆ ನೋಡ್ರಿ, ಏನ್ ಪ್ರೈಸ್ ಸರ್ ಇದು?
ಬರೀ ಹನ್ನೊಂದು ನೂರು ಸರ್.
ಬರೇ Wholesale.
ಬರೀ ಹನ್ನ ಇದು wholesale.
ಆ ರಿಟೇಲ್ ಒಳಗ ಮೂರ್ ಸಾವಿರ ಮಟ ಮಾರ್ಬೋದು ಇದು.
ರಿಟೇಲ್ ಮೂರ್ ಸಾವಿರ ಸರ್. ರಿಟೇಲ್ ಅವ್ರು ಇದು ಐದೈದು ಸಾವಿರ ಮಾರ್ತಾರೆ.
ಐದೈದು ಮಟನು ಮಾರ್ತಾರ. ಓಕೆ
ಪೂರಾ ಟಿಶ್ಯೂ ಸಿಲ್ಕ್, ಅವ್ರ ಮದುವೆ ಸೀರೆ ಅಂತಾರಲ್ಲ ಆ ಸೀರೆ.
ನೋಡಿ ಸ್ನೇಹಿತರ, ನೋಡಿ ಸ್ನೇಹಿತರ, ಯಾವ ಬಾತೆ
ಬಾರ್ಡರ್ ನೋಡಿ ಎಷ್ಟು ಗೋಲ್ಡನ್ ಜರಿ ವರ್ಕ್ ನಲ್ಲಿ.
ಹಿಂಗ ನೀವು ಮ್ಯಾಲ್ ತಗೋರಿ ಅದನ್ನ, ಹಿಂಗ ಹಿಂಗ್ ಮ್ಯಾಲ್ ತಗೋರಿ ಅಂತ ನೋಡಿ ಸ್ನೇಹಿತರೆ. ಹ್ಮ್ ಜಬರ್ದಸ್ತ್ ಐತಿ ಇದು. wholesale ಪ್ರೈಸ್ ಹನ್ನೊಂದು ನೂರ. ನೀವು ಆರಾಮ್ಸೆ ಮೂರ್ ಸಾವಿರ ಮೇಲೆ ಮಾರ್ಬೋದು ಇದನ್ನ. ಓಕೆ, ಖರೀದಿ ಆತ್ರಿ ನಿಮ್ದ? ಖರೀದಿ ಆತ್ರಿ? ಹಾ, ಹೆಂಗ ಅನ್ಸೈತ್ರಿ ನಿಮ್ಗೆ ಇಲ್ಲಿ ಸೀರೆಗಳು ಯಾಕತ್ತಾಗಿಂದ?
ನಮಗ್ ಮಾತ್ರ ಚಲೋ ಅನ್ಸೈತ್ರಿ.
ಹಾ ರೀ, ರೇಟ್ನು ಅಡ್ಡಿ ಇಲ್ಲ, ಕ್ವಾಲಿಟಿನೂ ಅಡ್ಡಿ ಇಲ್ರಿ.
ಹಾ ರೀ. ಕ್ವಾಲಿಟಿನ
ಓಕೆ, ನೋಡಿ ಸ್ನೇಹಿತರೆ, ಇಲ್ಲಿ ಇವ್ರು ನೀವು ಯಾವ ಈಗ ಎಲ್ಲಿ ನೀವು ಎಷ್ಟು ದಿವಸ ಆದ್ರಿ ಇಲ್ಲಿಂದ ಪರ್ಚೇಸ್ ಮಾಡಕತ್ತ? ಇವರು ಈಗ ಇದ್ರ ಸಲುವಾಗಿ ಬಂದಾರ ಫಂಕ್ಷನ್ ಫಂಕ್ಷನ್ ಮದ್ವಿಗೆ ಒಯ್ದಿರಿ.
ಇಲ್ಲ, ಮದ್ವಿಗೆ ಒಂದ್ ಹಾಕಿದ್ರಿ.
ಓಕೆ, ಚಲೋ ಅನ್ಸೈತಿ ನಿಮಗೆ. ಓಕೆ ಸ್ನೇಹಿತರೆ, ಮದ್ವಿಗದು ಒಯ್ದಾರ ನೋಡ್ರಿ ಇಲ್ಲಿ ಅಂಗಡಿ ಒಳಗೆ ಇಲ್ಲಿ ಒಯ್ದಿದ್ದೆಲ್ಲ ಚಲೋ ಅನ್ಸೈತಂತ ಮತ್ ಬಂದಾರ. ಯಾವ ಊರ್ರಿ? ಧಾರವಾಡ ರೀ. ಓಕೆ, ಧಾರವಾಡದಿಂದ ಬಂದಾರ ನೋಡ್ರಿ. ಓಕೆ, ಧಾರವಾಡದಿಂದ ಎಲ್ರಿ ಮತ್ತ?
ಚಿಕ್ಕಮಲ್ಲಿ.
ಓಕೆ, ಒಟ್ಟು ಒಂದು ನಲ್ವತ್ತು ಕಿಲೋಮೀಟರ್ದಿಂದ ಬಂದಿರ್ಬೇಕು ನೀವೀಗ ಹೆಚ್ಚು ಕಡಿಮೆ.
ಬೆಳಗಾವ್ ಬಂದ್ ಹೋದಾರ, ಬೆಳಗಾವಿ ಅವರು ಬಂದ್ ಹೋದಾರ.
ಬೆಳಗಾವದಿಂದ ಬಂದ. ಹಾ, ಒಟ್ಟು ಚಲೋ ಕ್ವಾಲಿಟಿ ಎಲ್ಲ ಚಲೋ ಐತ್ರಿ. ಓಕೆ ಓಕೆ, ನೋಡಿ ಸ್ನೇಹಿತರೆ, ಹಿಂಗ್ ಶಾಪ್ ಐತಿ. ನೀವು ಮದ್ವಿಗೆ ಅರ್ವಿ ತೆಗ್ಸೋದಿದ್ರು ಇಲ್ಲಿ ಬರ್ರಿ, ಎಲ್ಲ ಉತ್ತಮ ಕ್ವಾಲಿಟಿ ಐತಿ ನೋಡ್ರಿ ಇಲ್ಲಿ. ನೆಕ್ಸ್ಟ್ ಸರ
ಎಲ್ಲ ಡೋಲಾ ಸಿಲ್ಕ್ ಬಂದೈತೆ ಸರ್.
ಡೋಲಾ ಸಿಲ್ಕ್ ಅಂತ ನೋಡ್ರಿ ಸ್ನೇಹಿತರೆ, ಇದು ಡೋಲಾ ಸಿಲ್ಕ್ ಹೊಸದೇನ್ರಿ ಇದು?
ಹಾ, ಡೋಲಾ ಸಿಲ್ಕ್ ಎಲ್ಲಾರು ಕೇಳ್ತಾರ.
ಟ್ರೆಂಡಿಂಗ್ ಡೋಲಾ ಸಿಲ್ಕ್ ಟ್ರೆಂಡಿಂಗ್ ಇದೆ.
ಇದು ರಿಟೇಲ್ ಅಂಗಡಿನಲ್ಲಿ ಸುಮಾರು ನಾಲ್ಕುನೂರ ಐವತ್ತಿಂದ ಐದ್ನೂರವರೆಗೆ ಮಾರ್ತಾರ ಅವರು.
ಹಾ ರೀ, ನಿಮ್ ಕಡೆ ಏನ್ ಪ್ರೈಸ್ ಐತ್ರಿ ಇದು?
ಬರೀ ಎರಡ್ನೂರ ನಲ್ವತ್ತೈದು ರೂಪಾಯಿ.
ಸ್ನೇಹಿತರೆ ಬರೀ ಎರಡ್ನೂರ ನಲ್ವತ್ತೈದು ಅಂತ
ಸೀರೆ ತೋರಿಸ್ರಿ, ಫ್ಯಾಬ್ರಿಕ್ ತೋರಿಸ್ರಿ, ಇದು ಯಾವ ಟೈಪ್ ಐತಿ.
ನೋಡ್ರಿ, ಎರಡ್ನೂರ ನಲ್ವತ್ತೈದು. ಕ್ಯಾ ಬಾತ್ ಹೈ. ಏನ್ ಇದಕ್ಕ ಕಲರ್ ಇದ್ರ ಡಿಸೈನ್ ಮತ್ ಬೇರೆ ಬೇರೆ ಬರ್ತಾವ್ರಿ
ಬೇರೆ ಬಾಂಧಿ ಡಿಸೈನ್ ಒಂದ್ ಐದು ಡಿಸೈನ್ ಸಾಟ್ ಇದಾವ, ಆರ್ ಕಲರ್ ಸಾಟ್ ಐತ್ರಿ.
ನೋಡಿ ಸ್ನೇಹಿತರೆ, ಆರ್ ಕಲರ್
ಹ್ಮ್ ಡೋಲಾ ಸಿಲ್ಕ್
ಇದು ಈಗ ಸದ್ಯಕ್ಕಿದೆ ಟ್ರೆಂಡಿಂಗ್ ಒಳಗ ಐತಿ ಈಗ ಇದು.
ಹ್ಮ್ ಬಾಳ ಟ್ರೆಂಡಿಂಗ್ ಐತಿ ಡೋಲಾ.
ಓಕೆ, ಡೋಲಾ ಸಿಲ್ಕ್ ಅಂತ ನೋಡಿ ಸ್ನೇಹಿತರೆ, Dola silk.
ಡೋಲಾ ಬಾಳ ಕೇಳ.
Okay okay, next
ಯಾವ ಐಟಮ್ ಹೊಸ ಬಾಂಬೆ
ಹೊಸ ಟೈಪ್ ಬಂದಾವ ನೋಡ್ರಿ, ತಗೋರಿ ನೋಡಿ ಸ್ನೇಹಿತರೆ.
ಈ ಟೈಪ್ ನಮ್ಮ ಫ್ಯಾಕ್ಟ್ರಿ ಔಟ್ಲೆಟ್ ಐಟಮ್ ಇವೆಲ್ಲ.
ನೆಕ್ಸ್ಟ್ ಇವೆಲ್ಲ ನಿಮ್ ಫ್ಯಾಕ್ಟ್ರಿಯಿಂದ ಮ್ಯಾನುಫ್ಯಾಕ್ಚರ್ ಆಗಿ ಬಂದಿದ್ದು.
ಈ ಟೈಪ್ ಐಟಮ್ ಯಾವ್ದಾರು ತಗೋರಿ,
ಹೌದ್ಲ? ಓಕೆ, ಉಲ್ಟಾ ಆಯ್ತು ನೋಡ್ರಿ ಮೇಡಮ್ ಅದ.
ಹ್ಮ್ ಒಂದ್ ಎಂಟ್ನೂರ್ ಪೀಸ್ ಅದಾವ ಇವು.
ಓಕೆ, ನೆಕ್ಸ್ಟ್ ಇವೆಲ್ಲ ಅದ್ರೊಳಗೆ ಎಂಟ್ನೂರು ಪೀಸ್. ಓಕೆ
ಇಂತ ಇಂತ ಫ್ಯಾಬ್ರಿಕ್ ಬರುತ್ತೆ.
ನೋಡ್ರಿ, ಕ್ಯಾ ಬಾತ್ high, super.
ಫ್ಯಾಬ್ರಿಕ್ ನೋಡ್ರಿ, Half Mysore silk.
Half Mysore silk ನೋಡ್ರಿ. ಏನ್ ಪ್ರೈಸ್ ಸರ್ ಇದು?
ಈ ಈ ಐಟಮ್ ಐತಿ ಒರಿಜಿನಲ್ ಪ್ರೈಸ್ ಅಂದ್ರೆ ಹನ್ನೆರಡು ನೂರ ಐತಿ ಮ್ಯಾನುಫ್ಯಾಕ್ಚರಿಂಗ್.
ಓಕೆ
ಆರ್ ನಾವು ಲಾಟ್ ಐಟಮ್ ಎತ್ತೀವಿ ಇದು ಐಟಮ್.
ಓಕೆ, ಎಷ್ಟು ಬರ್ತೈತೆ?
ಹ್ಮ್ ಇದು wholesale ನಲ್ಲಿ ತಗೋಬೇಕು ನೀವು, ಬರೀ ಆರ್ನೂರ ಐವತ್ತು ರೂಪಾಯಿ.
ಅರ್ಧಕ್ಕೆ ಅರ್ಧ ಕಡಿಮೆ.
ಹ್ಮ್
ಓಕೆ ಸ್ನೇಹಿತರೆ, ಬರೇ ಆರ್ನೂರ ಐವತ್ತು ರೂಪಾಯಿ ನೋಡ್ರಿ wholesale ಪ್ರೈಸ್ ನೋಡ್ರಿ.
ಇಂತ ಫೈವ್ ಐಟಮ್ ಸಿಗತ್ತೆ ನಮ್ಮ ಅಂಗಡಿನಲ್ಲಿ.
ಓಕೆ ಓಕೆ, ಮತ್ ನೆಕ್ಸ್ಟ್
ಸಿಲ್ಕ್ ನಲ್ಲಿ separate blouse, stone work.
Okay Okay separate ಓಕೆ ನೋಡ್ರಿ ಇಲ್ಲಿ.
Stone work ಬರುತ್ತೆ, ಎಂಬ್ರಾಯ್ಡಿಂಗ್ ವರ್ಕ್ ಬರುತ್ತೆ.
Okay next.
ಇದು ಕ್ರೇಪ್ ಸಿಲ್ಕ್, ಅದ್ರ ಬ್ಲೌಸ್, ಅದು ಬ್ಲೌಸ್ ಇದು ಸೀರೆ.
ಓಕೆ, ಏನ್ ಪ್ರೈಸ್ ಸರ್ ಇದು?
ಇದು ಬರೀ ಐದ್ನೂರು ರೂಪಾಯಿ ಸರ್.
ಬರೇ ಐದ್ನೂರ ನೋಡ್ರಿ ಸರ್. ನೋಡ್ರಿ ಇಲ್ಲಿ, ಬರೇ ಐದ್ನೂರು ರೂಪಾಯಿ. ಬೇಕಾದ್ ತಗೋರಿ. ಆದ್ರ wholesale wholesale ತಗೋಬೇಕಾ ನೀವು ಒಂದೊಂದ್ ಪೀಸ್ ಇಲ್ಲ ಮತ್ತೆ. Okay next Mysuru silk next.
Mysuru ಇದ್ರಾಗ ಇನ್ನೂ ನೋಡಿ, ಈ ಟೈಪ್ ಗ್ರ್ಯಾಂಡ್ ವರ್ಕ್ ಬರುತ್ತೆ.
ಸೂಪರ್. ತೆಗಿರೋದು ಸ್ವಲ್ಪ ಹಂಗ ಹಿಂಗ ನೋಡಿ.
ಸೇಮ್ ಇದೆ ಐಟಮ್, ಐದ್ನೂರು ರೂಪಾಯಿ ರೇಟ್.
ಕ್ಯಾ ಬಾತ್. ಓಕೆ, ಬರೇ ಐದ್ನೂರ ಅಂತ ನೋಡಿ ಸ್ನೇಹಿತರು. ಬ್ಲೌಸ್ ಸಪ್ರೇಟ್ ಬರ್ತೈತೇನ್ರಿ ಇದ್ರಾಗ? ಓಕೆ, ಕ್ಯಾ ಬಾತ್ ನೋಡ್ರಿ,
ಯಾವ ಬೇಕು ಅಷ್ಟು ಬಿಡು.
ಇಷ್ಟು ಚಂದ ಐತಿ ನೋಡ್ರಿ.
ಈ ಟೈಪ್ ಎಲ್ಲ ಪ್ಯಾಕ್ ಟು ಪ್ಯಾಕ್ ಇರ್ತಾವೆ ಇದ್ರಾಗ.
ಓಕೆ,
ಇದು ನೋಡಿ, ಇದ್ರಾಗ ಸದ್ಯ ನಾಲ್ಕೈದು ಗಂಟೆ ಪ್ಯಾಕ್ ಅದಾವ್ರಿ.
ಇನ್ನೂ ಬಿಚ್ಚಿಲ್ಲ ಅವ್ ಯಾವು.
ಬಿಚ್ಚಿಲ್ಲ.
ಓಕೆ, ಹೊಸ ಟೈಪ್ ಬಂದಾವ ಈಗ. ನೆಕ್ಸ್ಟ್ ರೀ.
ಬನ್ನಿ ಸರ್.
ಓಕೆ,
ಒಮ್ಮೆ ಅಂಗಡಿಗೆ ವಿಸಿಟ್ ಮಾಡಿದ್ರೆ
ಅವು ಎಲ್ಲ ಎಲ್ಲ ನೀವು ಕ್ಲಿಯರ್ ಆಗಿ ಅವ್ರಿಗೆ ಗೊತ್ತಾಗ್ತೈತಿ.
ಇದು ಒಂದ್ ಒಂದ್ ಐಟಮ್ ತೋರ್ಸ್ಬಿಡ, ಮದ್ವಿ ಸೀರೆ.
ಮದ್ವಿ ತೋರಿಸ್ರಿ ಎಕ್ದಮ್ ಹೈ ರೇಂಜ್ ಇಂದ. ಮದುಮಗಳಿಗೆ ನೋಡ್ರಿ, ಅದು ಮದುಮಗಳ ಸೀರೆ ತೋರ್ಸೋ ತರ್ತಾರ ಸ್ನೇಹಿತರ. ಇದ್ ನೋಡ್ರಿ ಮದುಮಗಳ ಸೀರೆ.
ಪ್ಯೂರ್ ಸಿಲ್ಕ್, ಒರಿಜಿನಲ್ ಕಾಂಚೀಪುರಂ ಸೀರೆ ಅಂತಾರಲ್ಲ, ಈ ಸೀರೆ.
ಓಕೆ ನೋಡ್ರಿ
ಈ ಟೈಪ್ ಸೀರೆ ಬರ್ತದೆ.
ನೋಡ್ ಸ್ನೇಹಿತರೆ, ಈ ಟೈಪ್ ಬರ್ತೈತಿ ಅದು ಮದುಮಗಳ ಸೀರೆ. ನೋಡ್ರಿ ಇಲ್ಲಿ ಮದುಮಗಳ ಸೀರೆ. ಯಾ ಬಾತ್ ಹೈ.
ಇದು ಓಪನ್ ಮಾಡಿ ತೋರಿಸ್ತೀನಿ.
ತೋರಿಸ್ರಿ. ಓಕೆ ನೋಡ್ ಸ್ನೇಹಿತರೆ, ಇಷ್ಟು ಚಂದ ಐತಿ ಮದುಮಗಳ ಸೀರೆ. ಸೂರತ್ ಒಳಗ ಸೂರತ್ ಒಳಗ ಇವ್ರದ್ದು ಫ್ಯಾಕ್ಟ್ರಿ ಐತಿ. ಓಕೆ ಸ್ನೇಹಿತರೆ, ವಿಡಿಯೋ ಹೆಂಗ ಅನಿಸ್ತ ಅಂತ ಹೇಳ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಇದೇ ಶಾಪ್ನ್ಯಾಗ ಮತ್ತೊಂದು ವಿಡಿಯೋ ನಿಮ್ಗೆ ನೀವು ಇದಿಲ್ಲ ಡಿಮ್ಯಾಂಡ್ ಮಾಡಿದ್ರಿ ಅಂದ್ರೆ ಮತ್ತೊಂದ್ಸಲ ಬರ್ತೀನಿ. ಲೈವ್ ಸ್ಟ್ರೀಮಿಂಗು ಮಾಡ್ತೀವಿ ನೆಕ್ಸ್ಟ್ ವೀಕ್. ಆಮೇಲೆ ಏನೈತಲ್ಲ, ಆ, ಹೊಸ ಹೊಸ ಐಟಮ್ ಬಂದಾಗ ಮತ್ತೆ ಬಂದ್ ನಾ ಇವ್ರಿಗೆ ವಿಸಿಟ್ ಮಾಡ್ತೀನಿ, ಮತ್ತೆ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. Okay bye. Okay, Rangoli Sarees card ಹಾಕಿನಿ, ನಿಮ್ಗೆ ಕಾಲ್ ಮಾಡಿ ವಿಸಿಟ್ ಮಾಡ್ರಿ, ಎಲ್ಲ ಸಿಗ್ತಾವ ನೋಡ್ರಿ.